ಮೊದಲು ನನಗೆ ದೆವ್ವದ ಎಕ್ಸ್ಪೀರಿಯನ್ಸ್ ಆಗಿದ್ದು, ಹೆಂಗೋ ಎದ್ರಕೊಂಡ್ ಪದ್ರಕೊಂಡ್ ಹೋದ್ವಿ. ಇಟ್ಕೆ ಫ್ಯಾಕ್ಟ್ರಿಗಳ ಹತ್ರ ನಿಜವಾಗ್ಲೂ ದೆವ್ವ ಇರ್ತೈತಂತೆ, ನಿಜ.
ಹ್ಮ್ ಏ ಮುನಿಯಾ ಮುನಿಯಾ ಅಂತ.
ಹಾರಾಡೋ ತರ ಬಟ್ಟೆ ತರ ಕಾಣಿಸ್ತಿತ್ತು. ಅವನ ಹತ್ರಕ್ ಹೋಗಿ ನೋಡ್ದ ಅಷ್ಟೇ, ಚರಂಡಿ ಒಳಗ್ ಮೊಗ್ಚಾಕೊಂಡ್ ಬಿದ್ದ.
ಹ್ಮ್ ಅರೆ ಊ ಊ ಅಂತಿತ್ತು.
ಭರತನಾಟ್ಯ ಮಾಡ್ತೀನ ರಾ ರಾ ಅಂತ ಅಂತ ಜಾಗದಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅದು ನೈಟ್ ಹೊತ್ತು ಮಾತ್ರ ನನ್ಗೆ ಆ ಪೇನ್ ಸ್ಟಾರ್ಟ್ ಆಗ್ತಿತ್ತು. ನನ್ ಜೊತೆ ಯಾರೋ ಬರ್ತಾ ಇರೋ ತರ ಫೀಲ್ ಆಯ್ತು. ನಾನ್ ಯಾವಾಗ ಆಂಜನೇಯ ಮಂತ್ರ ಹೇಳಕ್ ಸ್ಟಾರ್ಟ್ ಮಾಡ್ದೆ, ಎಲ್ಲೈತೆ ದೇವ ನೀನ್ ಹುಡ್ಕೊಂಡೋಗ್ ಮಲಿಕೊಳಕ್ಕೆ.
ಮಶಾನ ಡೈಲಿ ಜಗಳ.
ಡೈಲಿ ಜಗಳ ಒಂದ್ ದರ್ಗಾದಲ್ಲಿ ಇಲ್ಲ ಒಂದ್ ದೇವಸ್ಥಾನದ ಹತ್ರ ಅಷ್ಟೇ ಎಚ್ಚರ ಬರ್ತಾ ಇದ್ದಿದ್ ನನ್ಗೆ.
ಎರಡು
ಯಾಕೆ ನಾನು ಎರಡು ವರ್ಷ ನಾನು ಅನ್ಭವಿಸ್ತೀನಿ ಅಂತ ನನ್ಗೂ ಇನ್ನು ಯಾಕೆ ಅರ್ಥ ಆಗ್ತಾ ಇಲ್ಲ.
ಸಿಗರೇಟ್ ಬಿಡ್ತಾವಲ್ಲ
ಅಮಾಸೆ ಅಮಾಸೆಗೆ ದರ್ಗಾದಲ್ಲಿ ಕರ್ಕೊಂಡೋಗಿ ಮಲಗಿಸ್ತಾ ಇದ್ದೀನಿ. ಯಾಕಮ್ಮ ಈ ಶಿವಕುಮಾರ್ ನಾನು ಒಬ್ಬನೇ ಬಿಟ್ಬಿಟ್ಟು ಹೋಗಿ ಪ್ಲಾನಾ? ಯಾರೋ ಓಡಾಡೋ ಸೌಂಡು ಈ ತರ ಎಲ್ಲ ನನ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಾನೆ ಇರ್ತೈತೆ. ಹೇಳ್ತೀನಿ ಹಳೆ ಡಬ್ಬಿ ಯಾರೋ ಹಾಕ್ಸ್ಕೊಂಡ್ ಬಂದವರಪ್ಪಿ.
ಚಿಕ್ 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 ಅಂತ ಇಲ್ಲಿದ್ದೀನ್ ಬಾ ಇಲ್ಲಿದ್ದೀನ್ ಬಾ ಅನ್ನೋದಂತಲೇ.
ಅವಾಗ ಅವಾಗ ನನ್ಗೆ ಹಿಂಗೆಲ್ಲ ಕುರಾಯಿಸ್ತಾ ಲುಕ್ ಕೊಡ್ತೀಯಾ? ಚಿಂಪಾಂಜಿಗಳೆಲ್ಲ ಮೊದ್ಲು ಎತ್ಕೊಂಡು ಮಹೇಂದ್ರ ಬಾಹುಬಲಿ
ಅವೇ ದೇವ್ಗಳವೆ, ಆದ್ರೆ ನಮ್ ಕಣ್ಣು ಕಾಣಿಸ್ಲ ಯಾವತ್ತು.
ಅದೇ ಬಂದು ಸರಿಯಪ್ಪ ನೀನ್ ಶಕ್ತಿಮಾನ ಅಂತಾನೆ ಇಟ್ಕೋ. ಗಾಡಿಯಿಂದ ಇಳಿದ್ಬಿಟ್ಟು ಹತ್ರ ಹೋಗಿ ಮಾತಾಡ್ಸೋದು ಅದೆಲ್ಲ ಮಾಡ್ಬೇಡಿ. ಒಳ್ಳೇದಾಗ ಯಾರು ಉಗಿದು ಹೇಳ್ತಾ ಇದ್ರು ನಾವು ಕೇಳಿಸ್ಕೊಳಲ್ಲ. Hi friends, welcome back to my channel.
hi
ಎಲ್ರು ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ವ್ಲಾಗ್ ಅಲ್ಲ, ಒಂದು ಸ್ಟೋರಿ ಹೇಳ್ಬೇಕಂತಿದೀವಿ. ತುಂಬಾ ಜನ ಕೇಳ್ತಿದ್ರಿ ಹಾರರ್ ಸ್ಟೋರಿ ಹೇಳಿ, ಮತ್ತೆ ನೀವು ಈ ತರ ವಾತಾವರಣದಲ್ಲಿ ಇದ್ದೀರಾ, ಪಕ್ಕದಲ್ಲಿ ಸ್ಮಶಾನ, ಒಂಟಿ ಮನೆ, ತೋಟ, ಮತ್ತೆ ಒಂದೊಂದ್ ಟೈಮ್ ಒಬ್ಬೊಬ್ಳೇ ಇರ್ತೀನಿ, ಅದ್ರ ಬಗ್ಗೆ ಎಲ್ಲ ಕೇಳ್ತಿದ್ರಿ. ಏನಾದ್ರೂ ಹಾರರ್ ಹಾರರ್ ಎಕ್ಸ್ಪೀರಿಯನ್ಸ್ ಆಗೈತಾ, ದೆವ್ವ ಭೂತ ಆ ತರ ಎಲ್ಲ. ಮತ್ತೆ ನಮ್ಮ ಮನೆ ಬಾಗ್ಲಲ್ಲಿ ಯಾಕೆ ನಾಳೆ ಬಾ ಅಂತ ಬರ್ದಿದ್ದೀನಿ, ಅದೆಲ್ಲದ್ರ ಬಗ್ಗೆ ಇವತ್ತು ಮಾತಾಡ್ಬೇಕು ಅನ್ಕೊಂಡಿದೀನಿ. ಯಾರಾದ್ರೂ ಮಕ್ಕಳು ನೋಡ್ತಾ ಇದ್ರೆ ಇವತ್ತು ವಿಡಿಯೋ ಸ್ಕಿಪ್ ಮಾಡ್ಬೇಡಿ, ಸಾರಿ ನೋಡ್ಬೇಡಿ, ಎದ್ರಕೋಬಹುದು. ಅಷ್ಟು ಭಯಂಕರವಾಗಿರೋ ಸ್ಟೋರಿಗಳು ಹೇಳ್ತಾ ಇದೀವಿ ಇವತ್ತು. ಯಾರ್ಯಾರು ಹಾರರ್ ಸ್ಟೋರಿಗಳು ಇಷ್ಟಪಡ್ತೀರಾ ಅವ್ರಿಗೆ ಇವತ್ತು ಬಾಡೋಟ ಅನ್ಕೊಳ್ಳಿ. ನನ್ ಸಿಕ್ಕಾಪಟ್ಟೆ ಇಷ್ಟ ಹಾರರ್ ಸ್ಟೋರಿಗಳಂದ್ರೆ. ನಮ್ ಲೈಫಲ್ಲಿ ನಾವು ಅನ್ಬಾಕ್ಸ್ ಇರೋದನ್ನ ಹೇಳ್ತಾ ಇದೀವಿ, ಏನಂತಾರಪ್ಪಿ, ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನ ಹೇಳ್ತಾ ಇದೀವಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಮತ್ತೆ ಯಾರಿಗಾದ್ರೂ ಈ ತರ ಎಕ್ಸ್ಪೀರಿಯನ್ಸ್ ನಿಮ್ ಲೈಫಲ್ಲಿ ಆಗಿದ್ರೆ ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ತೀನಿ. ಈ ತರ ಸ್ಟೋರಿಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ಲ, ಹಂಗಾಗಿ ಮೊದಲೇ ನೀನ್ ಹೇಳ್ತೀಯ, ನಾನು ಹೇಳ ನಾನು ಹೇಳ
ನೀನು ನಿಮ್ಮರ ಏನಾಗಿತ್ತು?
ನಮ್ಮೂರಲ್ಲಿ ನನ್ಗೆ ಚಿಕ್ಕ ವಯಸ್ಸಲ್ಲಿ ಎಕ್ಸ್ಪೀರಿಯನ್ಸ್ ಆಗಿತ್ತು ಫ್ರೆಂಡ್ಸ್. ಈಗ ಎಷ್ಟ್ ಗಂಟೆಯಲ್ಲಿ ನಾವು ವಿಡಿಯೋ ಮಾಡ್ತಿದೀವಿ ಅಂದ್ರೆ ರಾತ್ರಿ ಒಂಬತ್ತು ಗಂಟೆಯಲ್ಲಿ. ಮಳೆ ಫುಲ್ಲು, ಗುಡುಗು, ಮಿಂಚು, ಕರೆಂಟ್ ಏನಾದ್ರು ಹೋದ್ರೆ ಮಧ್ಯದಲ್ಲಿ ಫುಲ್ ಗಡಗಡ, ಕರೆಂಟ್ ಹೋಗ್ಬಾರ್ದು ದೇವರೇ ವಿಡಿಯೋ ಎಂಡ್ ಮಾಡೋವರೆಗೂ ಕೇಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಹ್ಮ್ ಮೊದ್ಲು ನನ್ಗೆ ದೆವ್ವದ ಎಕ್ಸ್ಪೀರಿಯನ್ಸ್ ಆಗಿದ್ದು ಅಲ್ಲಿದೆಲ್ಲ ಮೊದ್ಲು ಚಿಕ್ಕ ವಯಸ್ಸಿಂದ ಹೇಳ್ಕೊಂಡ್ ಬಂದು ಆಮೇಲೆ ಇಲ್ಲಿ ಇಲ್ಲಿ ಏನೇನ್ ಆಯ್ತು ಅಂತ ಹೇಳ್ತೀನಿ. ಚಿಕ್ಕ ವಯಸ್ಸಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದ್ದು, ನಾನು ನಮ್ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಲ್ಲ, ಚಿಕ್ಕ ಚಿಕ್ಕವರು ಮಕ್ಳು ನಾವ್ ಅವಾಗ ಐದನೇ ಆರನೇ ಕ್ಲಾಸಲ್ಲಿ ಇದ್ವಿ. ಆವಾಗ ನಮ್ಗೆ ಆಗಷ್ಟೇ ನಮ್ಗೆ ಪಿ ಟಿ ಸರ್ ಐದನೇ ಕ್ಲಾಸ್ವರೆಗೂ ನಮ್ಮ ಊರಲ್ಲಿ ಓದಿದ್ವಿ. ಆರನೇ ಕ್ಲಾಸ್ಗೆ ಪಕ್ಕದೂರ್ಗೆ ಸ್ಕೂಲ್ಗೆ ಹೋಗ್ತಾ ಇದ್ವಿ. ಹಾಗಷ್ಟೇ ಪಿ ಟಿ ಸರ್ ಅವ್ರನ್ನೆಲ್ಲ ನೋಡಿದ್ ನಾವು. ಆಮೇಲೆ ಅವ್ರು ಹೇಳ್ತಿದ್ರು ನಮ್ಗೆ ಬೆಳಗ್ಗೆ ಎದ್ದು ಎಕ್ಸರ್ಸೈಸ್ ಮಾಡ್ಬೇಕು, ಬೆಳಗ್ಗೆ ಸೂರ್ಯ ಹುಟ್ಟಕ್ ಮುಂಚೆ ಎದ್ದೊಳ್ಬೇಕು ಅಂತೆಲ್ಲ. ನಾವು ಫುಲ್ ರೊಚ್ಚಿಗೆ ಎದ್ಬಿಟ್ವಿ ಮಕ್ಳು. ಅವಾಗ ನಾವು ಚಿಕ್ಕ ಚಿಕ್ಕವರು, ನನ್ ತಮ್ಮಂದ್ರು ಎಲ್ರು ಇದ್ರು, ನಮ್ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಳು ಅವ್ರೆಲ್ರು, ಮತ್ತೆ ಅಕ್ಕಪಕ್ಕದ ಹುಡುಗರೆಲ್ಲ. ನಾವು ಒಂದಿನ ಎಲ್ಲ ಡೀಪ್ ಆಗಿ ಡಿಸ್ಕಸ್ ಮಾಡ್ಕೊಂಡ್ವಿ ಸಂಜೆ ಟೈಮಲ್ಲಿ, ನಾಳೆ ಎದ್ದು ನಾವು ಜಾಗಿಂಗ್ ಸ್ಟಾರ್ಟ್ ಮಾಡೋಣ ನಾಳೆಯಿಂದ ಅನ್ಬಿಟ್ಟು ಬೆಳಗ್ಗೆಲಿ ಎದ್ದಿದ್ದೀವಿ. ನನ್ನ ತಮ್ಮನೇ, ನಮ್ ದೊಡ್ಡಪ್ಪನ ಮಗನೇ ಬಂದು ಎಬ್ರಿಸ್ತಾ, ಅವ್ನು ನನಗಿಂತ ಚಿಕ್ಕವನ್ ಎರಡು ವರ್ಷ, ಅವ್ನ್ ಬಂದು ಎಬ್ರಿಸ್ತಾ ಜಾಗಿಂಗ್ ಹೋಗೋಣ ಅಂತ. ಅವ್ನು ನಾಲ್ಕನೇ ಕ್ಲಾಸಲ್ಲ ಏನೋ ಇದ್ದ ಅವಾಗ. ನಮ್ಗೆ ಟೈಮ್ ನೋಡೋದು ಅವಾಗ ಏನು ಗೊತ್ತಿರ್ಲಿಲ್ಲ ನಮ್ಗೆ, ಗಡಿಯಾರನೂ ಇಲ್ಲ ಅನ್ಕೊಳ್ಳಿ ನಮ್ಮ ಮನೇಲಿ. ಅವಾಗ ಅವ್ನ್ ಬಂದು ಎಬ್ಸಿದ ತಕ್ಷಣ ಎದ್ದೋದ್ವಿ ನಾವು. ಅಂದ್ರೆ ನಿಮ್ಗೆಲ್ಲ ಶಾಕ್ ಆಗ್ಬೋದು, ಈಗಿನ ಕಾಲದಲ್ಲಿ ಮಕ್ಕಳನ್ನ ಎಷ್ಟು ಸೇಫ್ಟಿಯಾಗಿ ನೋಡ್ಕೊಳ್ತಾರೆ, ಹೊರಗಡೆ ಎಲ್ಲ ಬಿಡಲ್ಲ, ನೈಟಲ್ಲಿ ಒಂದ್ ಸಣ್ಣ ಸೌಂಡ್ ಬಂದ್ರು ಮಕ್ಳು ಅಳೋದು ಓಡಾಡೋದು ಎದ್ದು ಬಿಡ್ತಾರೆ. ನಮ್ ಕಾಲದಲ್ಲಿ ಆತರ ಇಲ್ವೇ ಇಲ್ಲ. ನಾವು ನೈಟ್ ನೈಟ್ ಅಲ್ಲಿ ಎಲ್ಲಾದ್ರೂ ಹೋಗ್ಬೋದು, ಎಲ್ಲಾದ್ರೂ ಬರ್ಬೋದು, ಆತರ ಇತ್ತು. ಕೇರ್ಲೆಸ್ ಆಗಿ ಬೆಳೆದಿದ್ ನಾವು. ಹಂಗಾಗಿ ಎಲ್ರು ಮಲಗಿದ್ರು ನಮ್ ಪಾಡಿಗೆ ನಾವ್ ಎದ್ದೋದ್ವಿ ಬಾಗಿಲು ತಕೊಂಡು. ಬೀಗಗಳು ಇರ್ಲಿಲ್ಲ, ಚಿಲ್ಕಗಳು ಇರ್ಲಿಲ್ಲ ಬಿಡಿ ನಮ್ಮ ಮನೆಗಳಿಗೆ, ಆ ಹಳ್ಳಿಗಳಲ್ಲಿ ಆತರ. ಬರತ್ತೈತನಪ್ಪಿ ಮಧ್ಯೆ ಮಧ್ಯೆ ಆ ಹೂ ಏನಾರ ಹೇಳು.
ಹಾಂ ಹಾಂ ಹೇಳ.
ಅವಾಗ ಎಲ್ಲ ಡೀಪ್ ಡಿಸ್ಕಸ್ ಮಾಡ್ಕೊಂಡು ಹೋದ್ವಾ.
ಹ್ಞೂ ಹ್ಞೂ
ಹೋಗಿದ್ದು ನಾವು ಐದ್ ಗಂಟೆಗೆ ಜಾಗಿಂಗ್ ಸ್ಟಾರ್ಟ್ ಮಾಡಿ ಅಂತ ನಮ್ ಪಿ ಟಿ ಸರ್ ಹೇಳಿದ್ದು.
ಹ್ಞೂ
ನಾವು ಮೂರ್ ಗಂಟೆ ರಾತ್ರಿಗೆ ಎದ್ದಾಗಿದ್ವಿ,
ಹ್ಞೂ
ಫುಲ್ಲು ಕತ್ಲೆ. ಆಮೇಲೆ ಹೆಂಗೋ ಎದ್ರಕೊಂಡ್ ಎದ್ರಕೊಂಡ್ ನಮ್ಮನೆ, ನಮ್ಮೂರು ಆ, ಒಂಥರ ಜಾಸ್ತಿ ಮನೆಗಳಿಲ್ಲ ಫ್ರೆಂಡ್ಸ್. ಅಮ್ಮಮ್ಮ ಅಂದ್ರೆ ಅವಾಗ ಒಂದ್ ನಲ್ವತ್ತೈವತ್ ಮನೆ ಇದ್ವಿ ನಾವು ಅಷ್ಟೇ. ಅಷ್ಟು ಚಿಕ್ಕೂರು, ಸುತ್ತಮುತ್ತ ಫುಲ್ ಕಾಡಿ ಕಾಡ್ ತರ. ನಾವ್ ಬಸ್ ಹತ್ತಕ್ ಬರ್ಬೇಕಂದ್ರು ಒಂದ್ ಮೂರ್ ಕಿಲೋಮೀಟರ್ ನಡ್ಕೊಂಡ್ ಬಂದ್ ಬಸ್ ಹತ್ಬೇಕು. ಆ ತರ ಒಂದ್ ಅರಳಿ ಮರ ಇರ್ತಿತ್ತು. ಅರಳಿ ಮರ ಬೆಳಗ್ಗೆ ಹೊತ್ತು ದಾಟಕ್ಕೆ ನಮ್ಗೆ ಭಯ ಆಗ್ತಿತ್ತು, ಕತ್ಲೆ ಕತ್ಲೆ ಇರ್ತಿತ್ತಲ್ಲಿ. ಅಂತದ್ರಲ್ಲಿ ಹಗ್ಲಲ್ಲಿ ದಾಟ್ ರಾತ್ರಿಯಲ್ಲಿ ದಾಟ್ಕೊಂಡ್ ಹೋಗಿರೋದು ಹೆಂಗಿರುತ್ತೆ ಅಂತದ್ದು. ಹೆಂಗೋ ಎಲ್ರು ಗಟ್ಟಿ ಕೈ ಹಿಡ್ಕೊಂಡು ಆರ್ ಜನ ಹೋಗಿದ್ವಿ. ಕೈ ಹಿಡ್ಕೊಂಡು ಹೆಂಗೋ ಎದ್ರಕೊಂಡ್ ಪದ್ರಕೊಂಡ್ ಹೋದ್ವಿ. ಆಮೇಲೆ ಒಂದು ದೇವಸ್ಥಾನ ಸಿಗ್ತೈತೆ ಬೆಟ್ಟದ ಮೇಲೆ, ಅಪ್ಪಿ ನಾವಿಬ್ರು ಮೀಟ್ ಆಗ್ತಿದ್ವಲ್ಲ, ನೀನ್ ಸಕ್ಸಕ್ ಶಿವ ಅಲ್ಲೆಲ್ಲ ಬಂದ್ ಮಾತಾಡ್ತಿದ್ದೆ.
ಹ್ಞೂ
ನಮ್ಗ್ ಒಂದು ಗುಟ್ಟ ಇತ್ತು ಅಲ್ಲೆಲ್ಲ, ಅದ್ರ ಪಕ್ ಪಕ್ಕನೇ ನಮ್ ಸ್ಕೂಲ್ ಇದ್ದಿದ್ದು. ದೇವಸ್ಥಾನ ಹತ್ರ ಒಂದ್ ಸ್ವಲ್ಪ ಎಕ್ಸಸೈಸ್ ಅದೇ ಅದೇ ನಮ್ ಪಿ ಟಿ ಸರ್ ಹೇಳ್ಕೊಟ್ಟಿದ್ರ, ಹಿಂಗ್ ಮಾಡೋದು ಹಿಂಗ್ ಮಾಡೋದು ಅದೆಲ್ಲ ಮಾಡಿದ್ವಿ. ಆಮೇಲೆ ಅಂತ ಅಮ್ಮಂದ್ರಿಗೆಲ್ಲ ಅವ್ರಿಗೆ ಕ್ಯೂರಿಯಾಸಿಟಿ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಜಾಗಿಂಗ್ ಆದ್ರೆ ಓಡ್ಬಿಟ್ಟು ಓಡ್ ಬರೋದು, ಆ ಹೋಗ್ಬಿಟ್ ಬರೋಣ ಹೋಗ್ಬಿಟ್ ಬರೋಣ ಅಂತ. ನಮ್ಗೆ ಫುಲ್ ಕತ್ಲೆ, ಲೈಟಿಂಗ್ ಲೈಟ್ಗಳು ಲೈಟ್ ಕಂಬಗಳು ಏನೂ ಇಲ್ಲ, ಬರೀ ಕತ್ಲೆ. ನಾವ್ ಬೇಡ ಬೇಡ ಅಂತ. ಆಮೇಲೆ ಅವ್ರು ಹೆಂಗೆಂಗೋ ಒಪ್ಸಿ ಕರ್ಕೊಂಡೋದ್ರು, ಹೋಗೋಣ ಚೆನ್ನಾಗಿರ್ತೈತೆ ಹಂಗಿಂಗೆ ಅಂತ. ಆಮೇಲೆ ಊರ್ ಬಿಟ್ಟು ಇನ್ನೂ ಒಂದ್ ಮೂರ್ ಕಿಲೋಮೀಟರ್ ಹೋದ್ವಿ. ಅಲ್ಲಿ ಒಂದು ಇಟ್ಕೆ ಫ್ಯಾಕ್ಟ್ರಿ ಇದೆ. ಆ ಎಲ್ರು ಹೇಳ್ತಾರೆ ಫ್ರೆಂಡ್ಸ್, ಇಟ್ಕೆ ಫ್ಯಾಕ್ಟ್ರಿಗಳ ಹತ್ರ ನಿಜವಾಗ್ಲೂ ದೆವ್ವ ಇರ್ತೈತಂತೆ.
ಹ್ಞೂ ದೇವ ಇರ್ತವೆ.
ನಿಮ್ಗೆ ಯಾವಾಗ ಎಕ್ಸ್ಪೀರಿಯನ್ಸ್ ಆಗೈತೆ?
ಅಲ್ಲಿ ನಮ್ಮ ಇಟ್ಟಿಗೆ ಬೆಂಕಿಗೆ ಹೋದೆ.
ಬೆಂಕಿ ಇಕ್ವಾಗ ರಾತ್ರಿ ಹೊತ್ತು ಕಾಣಿಸಿತಾ?
ನಮ್ಮ ನಾವಾಗಿಲ್ಲ, ಅವ್ರು ನಮ್ಮವ್ರು ಹೇಳಿದ್ರು.
ಹ್ಮ್. ಇವರ ರಿಲೇಷನ್ಸ್ ಇವ್ರು ಹೋಗಿರೋರು ಹೇಳೋರಂತೆ
ನಮ್ಮ ನಾವು ಇಟ್ಟಿಗೆ ಕುಯ್ಯುವಾಗ ನಮ್ಮ ಗೂಡು ಬೆಂಕಿ ಕುಯ್ಯುವಾಗ.
ನಿಮ್ಗೆ ಇಟ್ಕೆ ಮನೆಗ್ ಬೇಕಾದಾಗ.
ಹ್ಞೂ ಎಲ್ಲ ಅರ್ಧಂಬರ್ಧ ಬೆಂಕಿ ಬಿಟ್ಟು ಹೊಡ್ಕೊಂಡ್ಬಿಟ್ಟಿದ್ರಲ್ಲ, ಈ ಬೆಳಗ್ಗೆ ಹೋಗಿದ್ರು.
ನಿಜ ಫ್ರೆಂಡ್ಸ್, ಹೆಂಗ್ ಕಾಣಿಸಿತ್ತು?
ಅದೇನೋ ಕೂಗ್ತೈತಂತೆ, ಏ ಮುನಿಯಾ ಮುನಿಯಾ ಅಂತ ದೇವ್ರನ್ನೇ.
ನಿಜ. ಯಾವ್ದೇ ಹೆಣ್ದೇವನೇ ಇರ್ಬೇಕು, ಗಂಡಸ್ರು ಕರ್ದೈತೆ.
ಏ ಅವನು ಸತ್ತಾಗಿದ್ದ ನಮ್ಮೂರನ ಒಬ್ಬ ಕಾಡ್ಗೆ ಹೋಗಿ.
ಹಾ, ಅವ್ರದೇ ವಾಯ್ಸು.
ಹಾಂ ಮುನಿಯಾ ಮುನಿಯಾ ಅಂತೆ. ಅವಾಗ ನೈಟಲ್ಲಿ ಬೆಂಕಿ ಇಕ್ಕಿದಾಗ ಓಡೋಗ್ಬಿಡಿದ್ರೆಲ್ಲ.
ಹ್ಮ್ ನಿಜ ಫ್ರೆಂಡ್ಸ್, ಇಟ್ಕೆ ಗೂಡ ಹತ್ರ ಹೋದ್ವಿ.
ಎಷ್ಟು?
ಅಲ್ಲಿ ಒಂದು ದೊಡ್ಡದು ಇಟ್ಕೆ ಗೂಡದು, ಅಲ್ಲಿಂದ ದಾಟ್ಕೊಂಡ್ ಮುಂದಕ್ಕೆ ಹೋದ್ವಿ. ಅಲ್ಲಿ ನಾವೀಗ ಹೋಗ್ತಾ ಇರೋದು ಸ್ಟ್ರೈಟ್ ರೋಡು, ಅಲ್ಲೊಂದು ಅಡ್ಡ ರೋಡ್ ಐತೆ. ಈ ಕಡೆ ಮುಂದಕ್ಕೆ ಹೋದ್ರೆ ಒಂದ್ ರೋಡು, ಹಿಂಗ್ ಹೋದ್ರೆ ಒಂದ್ ಬಸ್ ಸ್ಟಾಪ್. ಆತರ ನಾವೇನು ಬಸ್ ಸ್ಟಾಪ್ ತನಕ ಓಡೋಗ್ಬಿಟ್ಟು ಓಡ್ ಬಂದ್ಬಿಡೋಣ ಅಂತ ಹೋಗಿದ್ದು. ಆಮೇಲೆ ಇಟ್ಕೆಗೂಡ್ ರೋಡ್ ಇತ್ತಲ್ಲ, ಆ ರೂಟಲ್ಲಿ ಅದು ವೈಟ್ ಕಲರ್ ಒಂಥರ ಆ ಗಾಳಿಗೆ ಹಾರಾಡೋ ತರ ಬಟ್ಟೆ ತರ ಕಾಣಿಸ್ತಿತ್ತು. ನಾವ್ ತುಂಬಾ ದೂರದಿಂದಲೇ ನಾವ್ ನಾವು ಒಂದ್ ನಾನು ನನ್ ದೊಡ್ಡಪ್ಪನ ಮಗಳು ಹೇಳ್ತಾ ಇದೀವಿ, ಅಲ್ಲೇನೋ ಕಾಣಿಸ್ತಿದೆ ನಮ್ಗೆ ಕಾಣಿಸ್ತಿದೆ ಅಂತ. ಹೆಣ್ಮಕ್ಳು ಬೇಗ ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ, ಮತ್ತೆ ಭಯ ಆಗ್ತಾ ಇರ್ತಲ್ಲ ನಮ್ಗೆ. ಇಲ್ಲ ಯಾರೋ ಬಸ್ ಹತ್ತಕ್ ಬಂದಿರ್ಬೇಕು, ಯಾರೋ ಅನ್ಕೊಂಡ್ ಯಾರೋ ಓಡಾಡ್ತಿರ್ಬೇಕು ಅನ್ಕೊಂಡ್ ನಾವು ಇನ್ನ ಅವ್ರ ಗಂಡ್ಮಕ್ಳು ಧೈರ್ಯ ಜಾಸ್ತಿ, ಅವ್ರು ಚಿಕ್ಕ ಚಿಕ್ಕ ಮಕ್ಳು ಹೋಗ್ತಾರೆ ಅವ್ರು ಹೋಗ್ತಾರೆ ಅವ್ರೆ, ನಮ್ಗೆ ಅವ್ರಿಗೇನಾರ ಆಗ್ಬಿಡ್ತೈತೆ ಅನ್ಬಿಟ್ಟು ನಾವು ಹಿಂದೆ ಹೋಗ್ತಾನೆ ಇದೀವಿ ಹೋಗ್ತಾ ಇದ್ವಿ. ಆಮೇಲೆ ಅದೇನಾಯ್ತು ಅಂದ್ರೆ ಆ ದೂರದಲ್ಲಿ ಇದ್ದಿದ್ದು ಬಟ್ಟೆ ತರ ವೈಟ್ಗೆ, ಅದು ನಾವ್ ಹೋಗ್ತಾ ಇದ್ರೆ ನಮ್ಗ್ ಹತ್ರಕ್ಕೆ ಬರ್ತೈತೆ. ಅದಿರೋ ರೋಡ್ ಅಲ್ಲಿ ನೋಡಿದ್ರೆ ನೆಕ್ಸ್ಟ್ ನಮ್ ನಮ್ ನಾವ್ ಹೋಗ್ತಿರೋ ರೋಡ್ ಬಂದೈತೆ, ಅದು ಬೇರೆ ರೋಡಿಂದ ನಮ್ಮ ರೋಡ್ಗೆ. ಎಷ್ಟು ಭಯ ಆಯ್ತಂದ್ರೆ ನನ್ ತಮ್ಮ ಹತ್ರ ಕೊಡ್ತವನೆ, ಅವ್ನ್ ಸಿಕ್ಕಾಪಟ್ಟೆ ಧೈರ್ಯ, ನಮ್ ದೊಡ್ಡಪ್ಪನ್ ಮಗ ಅದೇ ಮಣಿಗೆ, ಅವ್ನ ಹತ್ರಕ್ಕೆ ಹೋಗ್ತಾವನೆ, ನಾನ್ ನೋಡ್ಕೊಂಡ್ ಬರ್ತೀನಿ ಏನು ಅಂತ. ನಾವ್ ಕಿರ್ಚಾಡ್ತಾ ಇದೀವಿ, ಬೇಡ ಬಾ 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 ಅಂತ. ಆಮೇಲೆ ಅವನ ಹತ್ರಕ್ ಹೋಗಿ ನೋಡ್ದ ಅಷ್ಟೇ, ಎದ್ದು ಓಡ್ ಬಂದ ಅಷ್ಟೇ.
ಹ್ಞೂ
ನಾವ್ ಅಷ್ಟು ದೂರದಲ್ಲಿದ್ವಿ, ಕಿರ್ಚ್ಕೊಂಡ್ ಓಡ್ ಬಂದ ಅಷ್ಟೇ. ಆಮೇಲೆ ಎರಡ್ ಕಿಲೋಮೀಟರ್ನ ಸೆಕೆಂಡ್ಗಳಲ್ಲಿ ಓಡ್ಕೊ ಬಂದಿದೀವಿ, ಅಷ್ಟು ಭಯದಲ್ಲಿ ಓಡ್ಕೊಂಡ್ ಬಂದಿದೀವಿ. ಆಮೇಲೆ ಬಂದು ಒಂದ್ ದೇವಸ್ಥಾನದ ಹತ್ರ ಕುತ್ಕೊಂಡು ಸುಧಾರಿಸ್ಕೊಂಡು ಆಮೇಲೆ ಎಲ್ಲಾರು ಪ್ರಾಮಿಸ್ ಮಾಡ್ಕೊಂಡ್ವಿ, ಇದನ್ ಮನೇಲಿ ಹೇಳಿದ್ರೆ ನೆಕ್ಸ್ಟ್ ಟೈಮ್ ನಮ್ಮನ್ನ ವಾಕಿಂಗು ಜಾಕಿಂಗು ಏನು ಕಳ್ಸಲ್ಲ, ಎಲ್ಲ ಬಂದಾಗ್ತೈತೆ ಅನ್ಬಿಟ್ಟು ಪ್ರಾಮಿಸ್ಗಳು ಮಾಡ್ಕೊಂಡು ಮನೆಗ್ ಹೋದ್ವಿ ಹೆಂಗೋ ಎದ್ರುಕೊಂಡು. ಆಮೇಲೆ ನೋಡಿದ್ರೆ ನನ್ನ ತಮ್ಮನ್ಗೆ <laughs> ಚಳಿ ಜ್ವರ ಬಂದ್ಬಿಟ್ಟಿತ್ತು, ನಮ್ ದೊಡ್ಡಪ್ಪನ ಮಗನ್ಗೆ. ಅವನ್ಗೆ ಧೈರ್ಯ ಜಾಸ್ತಿ, ಅವನೇ ಹೋಗಿ ಹತ್ರದಲ್ಲಿ ನೋಡ್ಕೊಂಡು ಓಡ್ ಬಂದಿದ್ದು. ನೋಡಿದ್ರೆ ಅವನಿಗೆ ಚಳಿ ಜ್ವರ ಬಂದಿತ್ತು ಬೆಳಗ್ಗೆ ಅಷ್ಟರಲ್ಲಿ. ಆಮೇಲೆ ಅವರು ಇವರು ಹೇಳ್ಬಿಟ್ಟಿದ್ರು ಬಿಟ್ಟು, ನಮ್ಮನೇಲಿ ಹೇಳಿರ್ಲಿಲ್ಲ, ನಾವು ಬೈಕ್ ಹೊಡಿತಾರ ಅನ್ಬಿಟ್ಟು ಹೇಳ್ಬಿಟ್ಟಿದ್ರು. ಆಮೇಲೆ ಅದೊಂದು ದೊಡ್ಡ ನ್ಯೂಸ್ ಆಗಿತ್ತು ನಮ್ಮೂರಲ್ಲಿ. ಹೆಂಗಂದ್ರೆ ಒಂದು ಮನೇಲಿ ಏನೋ ನಡೀತಂದ್ರೆ ಇತ್ತ ಸಣ್ಣ ಪುಟ್ಟ ಇಡೀ ಇಡೀ ಊರಿಗೆ ಗೊತ್ತಾಗುತ್ತೆ. ಬೀದಿಗೆ ಏನಾರ ಹೋಗ್ಬಿಟ್ರೆ ಎಲ್ಲಾರ್ ಕೈಲೂ ಉಸ್ಕೋತಾ ಇರ್ಬೇಕು, ನೀವೇನ್ ಅಷ್ಟ್ ದೊಡ್ಡ ಹೆಂಗ್ಸ್ರ ಅಷ್ಟ್ ದೊಡ್ಡ ಗನ್ಸ ಹೋಗಿದ್ದೀರಾ ಹಂಗಿ ಹಿಂಗೆ ಅಂತಲ್ಲ. ಅದು ಸಿಕ್ಕಾಪಟ್ಟೆ ಭಯ ಆಗಿತ್ತಪ್ಪ ನನ್ಗೆ. ಹಗ್ಲೊತ್ತು ಮತ್ತೆ ಮಾರನೇ ದಿನ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆ ಕಡೆ ತಿರ್ಗಿ ನೋಡಕ್ಕೆ ಭಯ ಆಗ್ತೈತ್, ನಾವ್ ಹಿಂಗ್ ಹಿಡ್ಕೊಂಡು ಹೋಗ್ತಾ ಇದ್ವಿ, ಆತರ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಹ್ಞೂ
ಪಾ ನಿನ್ಗೆ ಹೇಳಪ್ಪೆ
ನಮಗೆ ಅಲ್ಲಿ ನಾನು ನಾ ದೇವನೇ ನೋಡಿಲ್ಲ.
ಶಿವಾಗೆ ಫ್ರೆಂಡ್ಸ್ ಹೇಳೋದು ಇಲ್ಲ, ಹೇಳ್ತೀನಿ ನಾನು ಅದು.
ಏನು ಹೌದಾ?
ಅಂದ್ರೆ ಫ್ರೆಂಡ್ಸ್, ನಮ್ ದೊಡ್ಡಪ್ಪನ ಮಗಳು ಮದ್ವೆ ಇತ್ತು, ನಾನು ನಾನು ಹೋಗ್ಬಿಟ್ಟಿದ್ದೆ ಮದ್ವೆಗೆ.
ಹ್ಞೂ
ಒಂದ್ ಎರಡ್ ಮೂರ್ ವಾ ಒಂದ್ ವಾರನೇ ಇದ್ದೆ ಅನ್ಕೊಳ್ಳಿ ಅಲ್ಲಿ.
ಹ್ಞೂ
ಆವಾಗ ಶಿವ ಊರಿಂದ ಬಂದೈತೆ, ಆ ಒಂದು ಸ್ಟಾಪ್ ಅಲ್ಲಿ ಇಳ್ಕೊಂಡೈತೆ. ಅಲ್ಲಿಂದ ಇಲ್ಲಿಗೆ ಬಸ್ ಇಲ್ಲ. ನಾವ್ ದೊಡ್ಡಪ್ಪನ ಮಗಳ ಮದ್ವೆ ಮಾಡ್ತಿದ್ರಲ್ಲ ಆ ಮನೆಗೆ. ಆವಾಗ ರೈಲ್ವೆ ಗೇಟ್ ಮೇಲೆ ನಡ್ಕೊಂಡ್ ಬಂದೈತೆ.
ಹ್ಞೂ
ರೈಲ್ವೆ ಗೇಟ್ ಅದು ಶಾರ್ಟ್ ಕಟ್ ಆಗ್ತಿತ್ತೆ ಅನ್ಬಿಟ್ಟು.
ತಳಬಿಟ್ಟಿತ್ತು.
ಹೇಳಪ್ಪ ಅದೊಂಥರ ನೀಟಾಗಿ ಹೇಳು.
ಏ ಬರುವ ಅಂತಿದ್ದೆ, ತಳ್ಬಿಡಿತ್ತು
ಹೆಂಗ್ ತಳ್ತು?
ಹಿಂಗೆ.
ಮುಟ್ಟಿರೋ ಫೀಲ್ ಆಯ್ತಾ ನಿನ್ಗೆ?
ಹ್ಞೂ ಹ್ಞೂ ಈ ಥರ ತಳ್ದಂಗೆ.
ಆಮೇಲೆ ಏನ್ ಅನ್ಸ್ತು ನಿನ್ಗೆ? ಚರಂಡಿ ಒಳಗ್ ಮೊಗ್ಚಾಕೊಂಡ್ ಬಿದ್ದ?
ಹ್ಞೂ, ನೀರು ಮೇಲೆ ಬಿದ್ದೆ ಗುಂಡಿಗೆ.
ಚರಂಡಿ ಒಳಗೆ ಬಿದ್ದಿತ್ತು ಮಧ್ಯರಾತ್ರಿಲಿ.
ಆವಾಗ ಏನೋ
ಮಧ್ಯರಾತ್ರಿ ಎಲ್ಲ ಎಷ್ಟು ಗಂಟೆ ರಾತ್ರಿ?
ಒಂದು ಹನ್ನೆರಡು ಗಂಟೆ
ಮಧ್ಯರಾತ್ರಿನೇ ಅದು, ಹನ್ನೆರಡು ಗಂಟೆಲಿ ಬಿದ್ದಿ ಬಂದಿತ್ತು. ಆಮೇಲೆ ಬಂದು ಹೇಳ್ತೈತೆ ಫುಲ್ ಭಯ ಗಡಗಡ. ನೋಡಿದ್ರೆ ದೆವ್ವ ನೋಡ್ಲಿಲ್ಲ ನೋಡ್ಲಿಲ್ಲ ಅಂತೈತೆ. ಅಂದ್ರೆ
ಏನೋ ಕಣ್ಣು ಕಾಣಿಸ್ಲ ಹಂಗೆ ಮಾಡ್ತೇನೆ.
ತಳ್ಳಿದ್ದಷ್ಟೇ. ಆಮೇಲೆ ಎದ್ದು ಬಿದ್ದು ಓಡ್ ಬಂದೆ ಅನ್ನೋ ನಡ್ಕೊಂಡು ಹಾ ಏನೋ ತಳ್ಳೈತೆ ಮಿಸ್ ಆಗಿ ಹೆಣ್ ದೆವ್ವ ಅನ್ಕೊಂಡ್ ಬಂದ.
ಯಾರು ನಡ್ಕೊ ಬಂದೆ ಅದು ಅಂತ ಗೊತ್ತಿಲ್ಲ. ಹ್ಞೂ ಹ್ಞೂ
ನಿಜ ಭಯ ಬಿದ್ದಿತ್ತು ಫ್ರೆಂಡ್ಸ್. ಅವತ್ ಬಂದ್ಬಿಟ್ಟು ಫಾಸ್ಟ್ ಆಗಿ ಹೇಳ್ತೈತೆ ಹಿಂಗಾಯ್ತು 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 ಅಂತ. ಅವಾಗ ಗೊತ್ತಾಯ್ತು ಶಿವಾಗೂ ಗಡಗಡ ಒಳಗಡೆ ಅಂತ. ಆತರ ಆಯ್ತು ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು, ನಾನ್ ಇಲ್ಲಿಗೆ ಬಂದ್ಮೇಲೆ ಕೇಳಿದ್ರಿ ತುಂಬಾ ಜನ, ಅದೇ ಚಿಕ್ಕ ವಯಸ್ಸಲ್ಲಿ ಅದಾಗಿದ್ದ ಎಕ್ಸ್ಪೀರಿಯನ್ಸೇನೆ. ಆಮೇಲೆ ಅವ್ರು ಇವರೆಲ್ಲ ಹೇಳೋದ್ ಕೇಳಿಸ್ಕೊಳ್ತಿದ್ದೆ ನಾನು, ಹಿಂಗಾಯ್ತಂತೆ, ಹಿಂಗ್ ದೆವ್ವ ಇರ್ ಹಿಂಗಿರ್ತಿತ್ತಂತೆ ಹಂಗಿರ್ತಿತ್ತಂತ. ನಾ ಬರೀ ವೈಟ್ ಬಟ್ಟೆ ನೋಡಿದ್ದಷ್ಟೇ ಅದು. ಆಮೇಲೆ ಇಲ್ಲಿ ಬಂದ್ಮೇಲೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ರೆ, ಇಲ್ಲಿ ಬಂದ್ಮೇಲೆ ನನ್ಗೆ ಹುಷಾರಿಲ್ದಿರ ಆಗ್ಬಿಡ್ತು ನನಗೆ. ನೆನಪೇ ಸಿಕ್ಕಾಪಟ್ಟೆ ಯಾವ ರೇಂಜಿಗೆ ಅಂದ್ರೆ ಒಂದು ಎರಡು ವರ್ಷ
ಏನು
ಇಲ್ಲಿ ಬಂದಾಗ ಹುಷಾರಿರ್ಲಿಲ್ಲ ನಂಗೆ ಸ್ಟಾರ್ಟಿಂಗ್.
ಒಂದು ಮೂರು ವರ್ಷ, ಎರಡು ವರ್ಷ.
ಮೂರು ವರ್ಷನಾ? ಎರಡು ವರ್ಷ ಮೂರು ವರ್ಷನಪ್ಪ ನಮಗೂ ನನ್ಗೂ ಹುಷಾರಿಲ್ಲ. ಎರಡು ವರ್ಷನಲ್ಲ.
ಹ್ಞೂ
ಹಾ, ಇಲ್ಲಿಗೆ ಬಂದ್ಮೇಲೆ ನಾವ್ ಅಲ್ಲಿಂದ ಇವ್ರ ಅಣ್ಣ ಡೆತ್ ಆದ್ರು ಆ ತಿಥಿ ತಾನೆ ಅದ್ ಮುಗಿಸ್ಕೊಂಡು ಸಂಜೆನೆ ಬಂದ್ಬಿಟ್ವಿ ನಾವು. ಹನ್ನೊಂದ್ ದಿನ ತಿಥಿ ಆಯ್ತಲ್ಲ, ಆ ಸಂಜೆನೆ ಬಂದ್ಬಿಟ್ವಿ ನಾವು. ಆವಾಗ್ಲೇನೆ ಒಂದ್ ಸ್ವಲ್ಪ ಮನೇಲಿ ಅದು ಇದಾಗಿ ಬಂದ್ಬಿಟ್ವಿ. ಆವಾಗ ಇಲ್ಲಿ ಬಂದ್ಮೇಲೆ ಮನೆ ಸ್ಟಾರ್ಟ್ ಆಗೋಯ್ತು ನನ್ಗೆ ಹುಷಾರಿಲ್ದಿರ. ಆವಾಗ ಅದ ಡಿಪ್ರೆಷನ್ಗೆ ಹೋದಂಗ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಏನಂದ್ರೆ ಸಡನ್ ಆಗಿ ಮನೆಯಿಂದ ಆಚೆ ಬಂದಿದ್ದಕ್ಕೋ, ಇಲ್ಲ ಏನ್ ಮಾಡೋದು ನಮ್ ಅಂತ ಮುಂದೆ ಭಯ ಆಗಿದ್ದಕ್ಕೋ, ಜೀವನ ನೆನೆಸ್ಕೊಂಡು ಆ ಹೆಂಗ್ ಹೆಂಗ್ ಆಗ್ತಿತ್ತ ನನ್ಗೆ ಗೊತ್ತಾಗ್ತಿರ್ಲಿಲ್ಲ. ಶಿವ ಮಾತ್ರ ಹೇಳ್ತಿದ್ದೆ ನೀನ್ ಹಂಗಾಡ್ತಿದ್ದೆ ಹಿಂಗಾಡ್ತಿದ್ದೆ ಅಂತೆಲ್ಲ. ಅದೆಲ್ಲ ಹೇಳಕ್ ಆಗಲ್ಲ, ಹೆಂಗ್ ಹೆಂಗ ಶಿವನೇ ಹೇಳ್ಬೇಕು. ಹೇಳಪ್ಪಿ
ನೀ ಹಂಗೆ ಆಡ್ತಿದ್ದೆ?
ಹೆಂಗ್ ಆಡ್ತಿದ್ದೆ? ಭರತನಾಟ್ಯ ಮಾಡ್ತಿದ್ನ ರಾ ರಾ ಅಂತ.
ರೇ ರೇಗಾಡ್ತಿದ್ದೆ ಅಷ್ಟೇ, ಮಾತಾಡ್ಸ್ಕಾಯ್ತಾರಲ್ಲ ವಾ ಅಮ್ಮು ಆ ಹ್ಞೂ ಅನ್ನೋ
ಅಪ್ಪಿ ನಾನ್ ಚೈನೀಸ್ ಏನಪ್ಪಿ ಆ ಹೂವ ಅದಕ್ಕೆ ಜಗಳ ಮಾಡ್ತಿದ್ದಂತಾರೆ ಜಾಸ್ತಿ ಫ್ರೆಂಡ್ಸ್.
ಯಾವ ಜಗಳ ಮಾಡ್ತಾಯಿದ್ದೆ. ಹ್ಞೂ ಹ್ಞೂ
ಅಂದ್ರೆ ಇದು ದೆವ್ವ ಭೂತ ಅಂತಾನು ಹೇಳಕ್ಕಾಗಲ್ಲ, ಡಿಪ್ರೆಷನ್ ಅಲ್ಲೂ ಹಿಂಗಾಗಿರ್ಬೋದು. ಸಡನ್ ಆಗಿ ಮನೆ ಬಿಟ್ಟು ಬಂದ ಆಚೆ ಬಂದಿರೋದ್ರಿಂದ ನಮ್ಗೆ ಗೊತ್ತಿಲ್ಲ. ತುಂಬಾ ತೀರಾ ಚಿಕ್ಕ ವಯಸ್ಸು, ಎಷ್ಟು ಹದಿನೇಳು ಹದಿನೆಂಟು ಇರ್ಬೇಕು.
ಹ್ಞೂ
ಆ ಅದ್ರಿಂದ ಮತ್ತೆ ಈ ವಾತಾವರಣ ಎಲ್ಲ ನೋಡ್ಬಿಟ್ಟೇನೆ ನನ್ಗೆ ಭಯ ಆಗ್ಬಿಟ್ಟಿತ್ತು ಮೊದ್ಲಿಗೆನೆ. ಇಷ್ಟು ಧೈರ್ಯ ಇರ್ಲೇ ಇಲ್ಲ ನಾನು ಇಲ್ಲಿ ಬಂದಾಗ. ಆಮೇಲೆ ನನಗ್ ಫೀಲ್ ಆಗ್ತಾ ಇತ್ತು, ಆ ಇದು ದೆವ್ವ ಅಂತ ಹೇಳಲ್ಲ, ಆಮೇಲೆ ನೀವು ಹೆದರ್ಕೋಬೇಡ್ರಿ ಫ್ರೆಂಡ್ಸ್, ಶಿವ ಭಯ ಆಗ್ತಿತ್ತು.
ದೆವ್ವ ಇದೆ ಅದೇ.
ಸುಮ್ಮನೆ ನೈಟ್ ಇದು ಹೇಳ್ತಾ ಹೇಳ್ತಾ ನನಗೆ ಭಯ ಆಗ್ತೈತೆ, ಇದು ಅಗಲತ್ ಯಾಕೆ ಮಾಡ
ಒಂದು ದಿವಸ ಊ ಊ ಅಂತಿತ್ತು. ಹ್ಞೂ ಲೇ ಅಲ್ಲಿ ಅಳ್ತಾ ಆಯಿತು
ಏನಂತ ಶಿವ ಬಾ ಬಾ.
ಅಂತ.
ಅಮ್ಮ ನೀನೇನಂದೆ?
ನಾನು ಮಲಗಿದೆ.
ಏನ್ ನಿನ್ ಬಾಧೆ ಅಂತ ಕೇಳ್ಬೇಕಿತ್ತು ಹೋಗಿ.
ಓ ಕೇಳಾಗಲ್ಲ.
ಯಾರೇ ಆಗ್ಲಿ ಫ್ರೆಂಡ್ಸ್, ಈ ತರ ವಾತಾವರಣದ ಬಂದಾಗ ಅಲ್ಲಿ ಏನು ಇಲ್ಲ ಅಂದ್ರೆ ನಮ್ಗೆ ಅನಿಸ್ಬಿಡ್ತೈತೆ ಹೆಣ್ಮಕ್ಳಿಗೆ. ಅಂದ್ರೆ ಆ ಬೈಕೇನೆ ನಾವ್ ಇಮ್ಯಾಜಿನ್ ಮಾಡ್ಕೊಳ್ಳೋದು ಏನೋ ಡಿಪ್ರೆಷನ್ ಏನೋ ಗೊತ್ತಿಲ್ಲ. ನನಗ್ ಸಖತ್ತಾಗಿ ಫೀಲ್ ಆಗೈತೆ, ಸಖತ್ತಾಗಿ ಎದುರ್ಕೊಂಡಿದೀನಿ. ಹತ್ತತ್ರ ನನ್ ಮೂರ್ ತಿಂಗಳು ಇಲ್ಲಿ ಮಲಗ್ಲೇ ಇಲ್ಲ ತಾನೇಪೆ. ಒಂದ್ ಮೂರ್ ತಿಂಗಳು ನಾವ್ ಇಲ್ಲಿ ಬಂದ್ಮೇಲೆ ಬೇರೆ ಬೇರೆಯವ್ರ ಮನೇಲಿ ಹೋಗಿ ರಿಲೇಷನ್ಸ್ ಮನೇಲಿ ಅಲ್ಲಿ ಇಲ್ಲಿ ಮಲಗ್ ನೈಟಲ್ಲಿ ಅಲ್ಲಿ ಹೋಗಿರೋದು, ಬೆಳಗ್ಗೆ ಇಲ್ಲಿ ಬರೋದು. ಸಿ ತೀರಾ ಸಿಕ್ಕಾಪಟ್ಟೆ ನನ್ಗೆ ಹೆಂಗೆಂಗೋ ಆಗ್ಬಿಟ್ಟಿದೆ. ನನಗೆ ಗೊತ್ತಾಗ್ತಿತ್ತು ಸಿಕ್ಕಾಪಟ್ಟೆ ಬೆನ್ನೋವು ಬರ್ತಿತ್ತು. ಅಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಕೆಳಕ್ಕೆ ನೋವು ಬರುತ್ತೆ ಫ್ರೆಂಡ್ಸ್, ಅಲ್ಲಿ ನೋವು ಬರಬಾರ್ದು ಅಂತಾರೆ, ಅಂತ ಜಾಗದಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅದು ಕೇಳ ಹೇಳೋದ್ ಮಾತ್ ಕೇಳಿರೋದ್ ಮಾತ್ರ ಗೊತ್ತು. ಆಮೇಲೆ ಇದು ಡಿಪ್ರೆಷನ್ ಅಂತಾನೆ ಹೇಳ್ತೀನಿ ಫ್ರೆಂಡ್ಸ್. ನೀವು ದೇವಾಭೂತ ಇದ್ರೆ ಎದುರ್ಕೊಳ್ತೀರಾ. ಆಮೇಲೆ ಶಿವ ಇವರೆಲ್ಲ ನನ್ನ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿದ್ರು. ಶಿವ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ, ಎನಿ ಟೈಮ್ ಕೆಲಸ ಕೆಲಸ. ನಾನು ಅಷ್ಟು ಸೀರಿಯಸ್ ಸಿಚುವೇಶನ್ ಅಲ್ಲಿ ಇದ್ರು ನನ್ನ ಬೇರೆ ಜೊತೆ ಕಳಿಸ್ಬಿಟ್ಟು ದೇವಸ್ಥಾನಗಳಿಗೆ ಆರಾಮಾಗಿ ಕೆಲಸ ಮಾಡ್ಕೊಂಡಿರೋದು. ಅದಕ್ಕೂ ಮುಂಚೆ ಶಿವ ಶಿವಾಗ ಭಯ ಜಾಸ್ತಿ. ಆ ಒಂದು ಎರಡು ವರ್ಷ ಬರೀ ದೇವಸ್ಥಾನಗಳಿಗೆ ಸುತ್ತಾಡಿರೋದು. ಹಾಸ್ಪಿಟ್ಲಿಗೆ ತೋರ್ಸ್ಕೊ ಬರ್ತಿದ್ದೆ, ಬೆನ್ನೋವು ಸಿಕ್ಕಾಪಟ್ಟೆ ನೋವೈತೆ ಅಂತ. ಅವ್ರೇನೋ ಇಂಜೆಕ್ಷನ್ ಮಾತ್ರೆ ಅದು ಇದೆಲ್ಲ ಕೊಡ್ತಿದ್ರು. ಆ ಅದ್ ತಗೊಂಡ್ ಮಲಗದೆ ಮತ್ತೆ ಅದು ನೈಟ್ ಹೊತ್ತು ಮಾತ್ರ ನನ್ಗೆ ಆ ಪೇನ್ ಸ್ಟಾರ್ಟ್ ಆಗ್ತಿತ್ತು, ಬೆನ್ನೋವು. ಶಿವ ಹೇಳ್ತಾ ಇತ್ತ ಆಮೇಲೆ ಆಮೇಲೆ ನಂಗೆಲ್ಲ ವಾಸಿ ಆದ್ಮೇಲೆ ನೀನ್ ಜಾಸ್ತಿ ಕಿರ್ಚಾಡ್ತಿದ್ದೆ, ಜಗಳ ಮಾಡ್ತಿದ್ದೆ, ಆ ಥರ ಈ ಥರ ಎಲ್ಲ. ಅದ್ರಲ್ಲಿ ಅದೇ ನನ್ಗೆ ಯಾವ್ದು ನೆನ್ಪಿರ್ತಾ ಇರ್ಲಿಲ್ಲ. ಆ ಆಮೇಲೆ ಹೇಳಿದ್ರೆ ನಮ್ಮ ಫ್ರೆಂಡ್ಸ್ ಎದ್ರುಕೊಳ್ತಾರೆ ನಪ್ಪಿ, ಬೇಡ.
ಏ ಬೇಡ. ಒಂದ್ಸತಿ ಮೀನು ತಿನ್ನುವಾಗ ಅಲ್ಲಿ ಹೊಸ ರೋಡು ಹೊಸ ರೋಡಲ್ಲಿ.
ಹೊಸ ರೋಡಲ್ಲಿ ಒಂದ್ಸಲ ಮೀ ರಿಲೇಷನ್ ಮನೇಲಿ ಮೀನ್ ತಿನ್ಕೊ ಬಂದ್ವಿ ಫ್ರೆಂಡ್ಸ್. ಇಷ್ಟೊತ್ತಲ್ಲಿ ತಾನೆ ಒಂಬತ್ತು ಗಂಟೆಲಿ ಒಂಬತ್ತು ಗಂಟೆಲಿ ಬೈಕಲ್ಲಿ ಬಂದ್ವಿ ನಾವು. ನಾವು ಮೀನ್ ತಿನ್ಬಿಟ್ಟು ಓಡಾಡ್ಬಾರ್ದಂತೆ. ಮತ್ತೆ ಪೋರ್ಕು ಅದು ನಾವು ತಿನ್ನಲ್ಲ, ಆ ಅದ್ ತಿನ್ಬಿಟ್ಟು ಓಡಾಡ್ಬಾರ್ದು ಅಂತ ಹೇಳ್ತಾರೆ ದೊಡ್ಡವ್ರು ಹೇಳೋದ್ ಕೇಳಿದ್ದು. ನಮ್ಗೆ ಗೊತ್ತಿಲ್ಲ ಮೀನ್ ತಿನ್ಬಿಟ್ಟು ಓಡಾಡ್ಬಾರ್ದು ಅಂತ. ಅಂದ್ರೆ ಅಂದ್ರೆ ಹೇಳ್ದೆ ತಾನೆ ನೀನು ತಿನ್ಬಿಟ್ಟು ಹೋಗ್ಬಾರ್ದು, ಬೇಡ ಒಳಗೆ ಬೇಡ ಒಳಗೆ ಅಂತ. ನಾನು ಬೇಡ ಅಂತ ಅನ್ಕೊಂಡೆ. ಮೀನ್ ಅಂದ್ರೇನೆ ಸಿಕ್ಕಾಪಟ್ಟೆ ನಂಗೆ ಚಿಕನ್ಗಿಂತ ಫೇವ್ರೇಟು. ಅದನ್ನ ಚೆನ್ನಾಗಿ ತಿನ್ಬಿಟ್ಟು ಆಮೇಲೆ ಒಂಬತ್ತು ಗಂಟೆ ರಾತ್ರಿಲಿ ಬರ್ತಾ ಇದ್ದೆ. ಆಮೇಲೆ ನನ್ಗೆ ಏನ್ ಫೀಲ್ ಆಯ್ತಂದ್ರೆ, ಪಕ್ಕದಲ್ಲಿ ನನ್ ಜೊತೆ ಬೈಕಲ್ಲಿ ನಾನು ಹಿಂದೆ ಕೂತಿದ್ದೆ, ನನ್ ಜೊತೆ ಯಾರೋ ಬರ್ತಾ ಇರೋ ತರ ಫೀಲ್ ಆಯ್ತು. ನಾನು ಹಿಂದೆ ತಿರುಗಿ ನೋಡಿದೆ ಅಷ್ಟೇ, ಫುಲ್ ಬ್ಲ್ಯಾಕ್ ಕಲರ್ ಒಂಥರ ಬಾಡಿ ಕಾಣಿಸುತ್ತಲ್ಲ ಫ್ರೆಂಡ್ಸ್, ಸುಮ್ನೆ ನಿಂತ್ಕೊಂಡಿರೋ ತರ. ಅದು ಓಡಾಡ್ತಾನೂ ಇಲ್ಲ, ಓಡ್ಕೊಂಡು ಬರ್ತಿಲ್ಲ, ಸುಮ್ನೆ ಗಾಳಿಲಿ ಬರೋ ತರ ಆಗ್ತಾ ಇತ್ತು. ಅದನ್ನೊಂದ್ಸಲ ಫೀಲ್ ಮಾಡಿದ್ದೆ ನಾನು. ಶಿವ ಕೇಳ್ತಾರೆ ಹಿಂಗ್ ಇಟ್ಕೊಬಿಟ್ಟಿದ್ದೀನಿ, ಬೇಗ ನೋಡಿ ಬೇಗ ನೋಡಿ, ಶ್ರೀ ಆಂಜನೇಯ ಶ್ರೀ ಆಂಜನೇಯ. ಇದೊಂದು ಬಿಟ್ರೆ ಬೇರೆ ಏನು ನನ್ ಬಾಯಲ್ಲಿ ಬರ್ತಾನೆ ಇರ್ಲಿಲ್ಲ. ನಾನು ಯಾವಾಗ ಆಂಜನೇಯ ಮಂತ್ರ ಹೇಳಕ್ ಸ್ಟಾರ್ಟ್ ಮಾಡಿದೆ ಆವಾಗ ಸ್ಟಾಪ್ ಆಗಿದ್ದು. ಅದಕ್ ಆವಾಗಿಂದಾನೇ ನಾನು ಆಂಜನೇಯನ್ ಜಾಸ್ತಿ ನಂಬ, ಚಿಕ್ಕ ವಯಸ್ಸಿಂದಾನೇ ಜಾಸ್ತಿ ನಂಬ್ತೀನಿ.
ಜೈ ಆಂಜನೇಯ.
ಭಯ ಆಗ್ಬಿಡ್ತು ಶಿವಾಗ ಇವಾಗ.
ನನಗೆ ಯಾವ ಭಯ ಇಲ್ಲ, ಧೈರ್ಯ.
ಅದೊಂಥರ ಅದು ಸಿಕ್ಕಾಪಟ್ಟೆ ಭಯ ಆಯ್ತು.
ದೇವರ ಹತ್ರ ಮಲಿಕೋತೀನಿ ನಾನು.
ದೇವತ್ರ ಮಲ್ಕೋತೀಯಾ?
ಹ್ಞೂ ಹೋಗ್ತೀನಿ ಬಾ ಅಂತ.
ಕರಿ, ನಾ ಇವತ್ತು ನಾವು ಲೈವಲ್ಲಿ ತೋರ್ಸೋಣ ನಮ್ಮ ಫ್ರೆಂಡ್ಸ್ಗೆ.
ನಾಳೆ ಹೋಗ್ತೀನಿ, ನಾಳೆ ಮಲಿಕೋತೀನಿ.
ಎಲ್ಲಿಗೋದಿಪ್ಪಿ? ಎಲ್ಲೈತೆ ದೇವ ನೀನು ಹುಡ್ಕೊಂಡೋಗಿ ಮಲಿಕೊಳಕ್ಕೆ?
ಮಶಾನ
ಅದು ಹೋಗ್ ನೋಡ್ಕೊಬತ್ತೀನಿ, ಮಾತಾಡ್ಸ್ಕೊಬತ್ತೀನಿಲ್ಲ, ಹೋಗ್ ಮಲಿಕೋತೀನಿ ದೆವ್ವದ ಹತ್ರ ಅಂದ್ರೆ ಏನ್ ಅರ್ಥ ಫ್ರೆಂಡ್ಸ್?
ಹ್ಞೂ ಅಡ್ಡಾಡ್ತೀನಿ ರಾತ್ರಿ ನೈಟೆಲ್ಲ.
<laughs> ನಾನು ಓಡಾಡ್ತೀನಿ. ನಂಗೆ ಬ ಆಮೇಲೆ ಆಮೇಲೆ ನನ್ಗೆ ಹುಷಾರಾಗ್ತಾ ಆಗ್ತಾ ಗೊತ್ತಾಗ್ತೈತೆ ಫ್ರೆಂಡ್ಸ್.
ಹ್ಞೂ
ನಿಜ ಹೇಳ್ತೀನಿ ಫ್ರೆಂಡ್ಸ್, ಇದು ಸುಳ್ಳಲ್ಲ. ಯಾಕಂದ್ರೆ ರಿಲೇಷನ್ಸ್ಗೂ ಸ್ವಲ್ಪ ಜನಕ್ಕೆ ಗೊತ್ತು. ಸುಳ್ಳು ಹೇಳಿದ್ರು ಆಮೇಲೆ ಅವ್ರಿಗೆ ಅವರೇ ಕಮೆಂಟ್ ಮಾಡ್ತಾರೆ, ಯಾಕೆ ಸುಳ್ಳು ಹೇಳ್ತಾ ಇದೀಯ ಅಂತ. ಹೆಂಗಂದ್ರೆ ನನ್ಗೆ ಕಿಚ್ಚಾಡ್ತಾ ಜಗಳ ಮಾಡ್ತಿದ್ದೆ ನೈಟ್ ಟೈಮು, ನನ್ಗೆ ನೆನ್ಪಿರ್ತಾ ಇರ್ಲಿಲ್ಲ ಏನು ಏನಾಗ್ತಿದೆ ಏನು ಅಂತ. ಇವರು ದೇವಸ್ಥಾನಗಳಿಗೆ ದರ್ಗಾಗೆಲ್ಲ ಸಿಕ್ಕಾಪಟ್ಟೆ ಸುತ್ತಸವ್ರೆ. ಶಿವ ಅಂತೂ ದುಡ್ಡನ್ನ ನೀರ್ ತರ ಖರ್ಚು ಮಾಡೈತೆ. ಕೆಲವೊಂದು ಮೂಢನಂಬಿಕೆ ಅಂತ ಹೇಳ್ಬಿಟ್ಟು ಕೆಲವ್ರು ದುಡ್ಡಲ್ಲಿ ಮೋಸ ಮಾಡವ್ರೆ. ಅಂದ್ರೆ ನಮಗ್ ಗೊತ್ತಿಲ್ಲ, ದೊಡ್ಡವ್ರು ಯಾರು ಈ ತರ ಇದಕ್ಕೆ ಈ ತರ ಮಾಡ್ಬೇಕು ಈ ತರ ಮಾಡ್ಬೇಕು ಅಂತ ಹೇಳೋರು ಇಲ್ಲ. ಯಾರಿಗಾದ್ರೂ ಬೈಕೆ ಹೇಳ್ಕೊಳ್ಳೋ, ಹಿಂಗ್ ಆಗ್ತಿದೆ ನನ್ನ ಹೆಂಡತಿಗೆ ಹಿಂಗ್ ಹಿಂಗ್ ಹೇಳ್ಕೊಳ್ಳೋದಾ, ಹಂಗೆ ಅವರು ಅಷ್ಟ್ ದುಡ್ಡು ಕೊಡ್ರಿ ಇಷ್ಟ್ ದುಡ್ಡು ಕೊಡ್ರಿ ನಾವು ಹಂಗಾಗೈತೆ ಹಿಂಗಾಗೈತೆ ಅಂತೆಲ್ಲ ಮೋಸ ಮಾಡ್ತಿದ್ರು. ಇಂಥದ್ದೆಲ್ಲ ಯಾವ ನೋಡಿ ನಂಬಕ್ ಹೋಗ್ಬಾರ್ದು, ಅದ್ ಏನಾಗೈತೆ ಅಂತ ತಿಳ್ಕೊಬೇಕು ಮೊದ್ಲು. ಆಮೇಲೆ ನನ್ಗೆ ಅದೇ ಹೇಳ್ತಿದ್ನಲ್ಲ, ಆ ಜಗಳ ಆಗ್ತಿದ್ದು, ಸಿಕ್ಕಾಪಟ್ಟೆ ಜಗಳ ಮಾಡ್ತಿದ್ದೆ ನಾನು. ಹಿಂಗಿರ್ಲೇ ಇಲ್ಲ, ಸುಮ್ನೆ ಶಿವ ನೋಡ್ಬಿಟ್ರು ನಾನು ಸ್ಟಾರ್ಟ್ ಜಗಳ, ಡೈಲಿ ಜಗಳ, ಕಿರ್ಚಾಟ.
ಯಾ ಡೈಲಿ ಜಗಳ. ಎರಡು ವರ್ಷ ಎರಡು ವರ್ಷ.
ನೆಮ್ಮದಿನೇ ಇರ್ಲಿಲ್ಲ ಮನೇಲಿ. ನಾನು ಒಲೆನೇ ಹಚ್ಚಿಲ್ವೇನೋ ಇಲ್ಲಿ ಅಲ್ಲ, ಫುಲ್ಲು ನನ್ನ ಮೈಂಡಲ್ಲಿ ಏನು ಇರ್ಲಿಲ್ಲ. ಅಡಿಗೆ ಮಾಡೋದು ಆಗ್ಲಿ, ಮನೆ ಕೆಲ್ಸ ಏನು ಇಲ್ಲ, ಎಲ್ಲ ಪ್ರತಿಯೊಂದು ಶಿವನೇ ಮಾಡ್ಕೊಳ್ತಾ ಇದ್ದಿದ್ದು. ಜಗಳ ಮಾಡ್ತಿದ್ದೆ ಅಷ್ಟೇ. ನೆಕ್ಸ್ಟ್ ಮಂತ್ ನನ್ಗೆ ಫುಲ್ ಬ್ಲಾಂಕ್ ಆಗ್ಬಿಡ್ತಾಯಿತ್ತು ಮೈಂಡಲ್ಲಿ, ಏನು ಓಡ್ತಾನೆ ಇರ್ಲಿಲ್ಲ ತಲೆ. ನೆಕ್ಸ್ಟ್ ನನಗೆ ಎಚ್ಚರ ಆಗ್ತಿದ್ದು ನೆನಪಿಗೆ ಬರ್ತಾ ಇದ್ದಿದ್ದೇನೆ ಒಂದ್ ದರ್ಗಾದಲ್ಲಿ ಇಲ್ಲ ಒಂದ್ ದೇವಸ್ಥಾನದ ಹತ್ರ ಅಷ್ಟೇ ಎಚ್ಚರ ಬರ್ತಾ ಇದ್ದಿದ್ದು ನನ್ಗೆ. ಅಷ್ಟು ಗ್ಯಾಪ್ ಅಲ್ಲಿ ಏನೇನ್ ಆಗ್ತಿತ್ತು ಅನ್ನೋದೇ ನನಗೆ ನೆನಪಾಗ್ತಿರ್ಲಿಲ್ಲ. ಇವಾಗ್ಲೂ ನೆನ್ಸ್ಕೊಂಡ್ರೆ ಅದನ್ನೆಲ್ಲ ದಾಟಿ ಬಂದ ನಾನು ಅನ್ಸ್ತಿದೆ. ಕೆಲವ್ರಿಗೆ ಇದು ಮೂಢನಂಬಿಕೆ ಅದೆಲ್ಲ ಅನ್ಸ್ಬೋದು, ನನ್ಗೂ ಇನ್ನೂ ಅರ್ಥ ಆಗ್ತಾ ಇಲ್ಲ ಇದು ಈ ತರ ಯಾಕೆ ನಾನು ಎರಡು ವರ್ಷ ನಾನು ಅನ್ಭವಿಸ್ತೀನಿ ಅಂತ ನನ್ಗೂ ಇನ್ನೂ ಯಾಕೆ ಅರ್ಥ ಆಗ್ತಾ ಇಲ್ಲ. ಡಿಪ್ರೆಷನ್ ಅಂತಾನೆ ನಾನು ಅನ್ಕೊಳ್ತೀನಿ. ಶಿವ ಒಂದೊಂದ್ಸಲ ಅಂತ ಇರ್ತೈತೆ, ಇಲ್ಲ ದೇವ ಗಾಳಿ ಸೂಕ್ಷ್ಮ ಅದು ಇದು ಆಗಿತ್ತು ಅಂತಲ್ಲ, ಆ ಆಗುತ್ತೆ ಅದೆಲ್ಲ. ಒಂಟಿ ಈ ತರ ಜಾಗಗಳಲ್ಲೆಲ್ಲ ಆ
ಹ್ಞೂ ಫಸ್ಟ್ ಆಯ್ತು ಬರ.
ಯಾವಾಗಿತ್ತಪ್ಪ?
ನಿಮ್ಮೂರಲ್ಲಿ ಆಯ್ತು, ನಿಮ್ಮೂರಲ್ಲಿ.
ನಿಮ್ಮೂರಲ್ಲೇ ಇತ್ತಾ? ನಮ್ಮೂರಲ್ಲಿ
ಹ್ಞೂ
ನಾನು ಟೆಂತಲ್ಲಿ ಇರ್ಬೇಕಾದ್ರೆ.
ಹ್ಞೂ ಅದೆಲ್ಲ ನಾನು ಸಿಗರೇಟ್ ಹೇಳ್ಬಿಡ್ತಾವಲ್ಲ ಇಲ್ಲಿ ಬಂದಾಗಲ್ಲ ಫಸ್ಟ್ ಆಯ್ತು.
ನಿಂಗೆ ಹೆಂಗ್ ಗೊತ್ತಾಯ್ತಪ್ಪಿ? ಏನೋ ನಂಗೆ ಅದೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಆಮೇಲೆ ಆ ಥರ ಎಲ್ಲ ಫೀಲ್ ಆಗ್ತೈತೆ. ಎರಡು ವರ್ಷ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟೆ. ಆಮೇಲೆ ಅದಾದ್ಮೇಲೂ ದರ್ಗಾಗ್ ಹೋದ್ಮೇಲೆ ವಾಸಿ ಆಗ್ತಾ ಇದ್ದಿದ್ದು. ನಾವು ಹಂಗಿಂಗ್ ಅನ್ಕೊಳ್ತೀವಿ, ದೇವರಲ್ಲಿ ಭೇದ ಭಾವ ಅದೆಲ್ಲ ನೋಡ್ತೀವಿ. ನಾವ್ ಅಲ್ಲೋದಾಗೂ ನಾನು ಶ್ರೀ ಆಂಜನೇಯ ಇಲ್ಲ ಶಿವನ ನೆನ್ಸ್ಕೊಳ್ತಾ ಇದ್ದೆ.
ಜೈ ಶ್ರೀರಾಮ್ ಅನ್ಬೇಕು.
ಅದನ್ನು ನಾವು ನಮ್ ದೇವ್ರೇನೆ ಎಲ್ಲ ದೇವ್ರು ಒಂದೇ ಅನ್ಕೊಂಡು ಬೇಡ್ಕೊಳ್ತಾ ಇದ್ದಿದ್ದು. ಅಲ್ಲಿ ದೊಮ್ಮಸಂದ್ರದಲ್ಲಿ ದರ್ಗಾ ಇದೆ, ಅಲ್ಲಂತೂ ಅಮಾಸೆ ಅಮಾಸೆಗೆ ದರ್ಗಾದಲ್ಲಿ ಕರ್ಕೊಂಡು ಮಲಗಿಸ್ತಾ ಇದ್ದಿದ್ ನನ್ನ.
ಅಮಾವಾಸ್ಯೆ ಹುಣ್ಣಿಮೆ ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ನಾ ಒಂದು ವರ್ಷ ಏನು.
ಆ ಅಮಾಸೆ ಹುಣ್ಣಿಮೆಗೆ ಅಲ್ಲೇ ಮಲಗಿಸ್ತಾ ಇದ್ದಿದ್ ನನ್ನ. ಒಂದ್ ವರ್ಷ ಮಲಗಿರೋದು. ಆಮೇಲೆ ನೈಟಲ್ಲಿ ಅಲ್ಲೆಲ್ಲ ಪೂಜೆ ಮಾಡ್ತಿದ್ರು, ಅದು ಇದು ಏನೇನೋ ಮಾಡ್ತಿದ್ರು. ನನ್ ನಾನು ಪೂಜೆ ಎಲ್ಲ ಮಾಡ್ತಿದ್ದೆ. ಆ ಅಲ್ಲಿ ಒಳಗಡೆ ಎಲ್ಲ ಹೋಗ್ಬೋದು, ಮಸೀದಿ ಒಳಗಡೆ ಹೋಗಂಗಿಲ್ಲ ತಾನೆ ಹೆಣ್ಮಕ್ಳು?
ದರ್ಗಾ ಹೋಗೋದು.
ದರ್ಗಾಗೆ ಅಲ್ಲೆಲ್ಲ ಬರ್ತಿದ್ರು, ಎಲ್ಲಾ ಜಾತಿ ಜನಗಳು ಹೋಗ್ತಾರೆ. ಅಲ್ಲಿ ಜಾತಿ ಭೇದ ಭಾವ ಏನು ನೋಡ್ಲಿಲ್ಲ. ಅಮಾಸೆ ಹುಣ್ಣಿಮೆ ನೈಟ್ ಇಷ್ಟು ಒಂಬತ್ತು ಗಂಟೆಗೆ ಕರ್ಕೊಂಡು ಹೋಗ್ಬಿಡ್ತಿದ್ರು. ಬೈ ಚಾನ್ಸ್ ಒಂದು ಅಮಾಸೆ ಹುಣ್ಣಿಮೆ ಮಿಸ್ ಆಗಿ ನನ್ನ ಮನೇಲೆ ಮಲ್ಕೊಂಡಂದ್ರೆ ರಾತ್ರಿ ಎಲ್ಲ ಶಿವ ಟಾರ್ಚರ್, ಜಗಳ, ಕಿತ್ತಾಟ, ಹೊಡೆದಾಟ ಇದೇ ಆಗ್ತಾ ಇತ್ತು. ಹಂಗಾಗಿ ಅಲ್ಲಿ ಮಲಗಿಸಿ ಬೆಳಗ್ಗೆ ಎದ್ದು ಬರ್ತಾ ಇದ್ವಿ. ಆ ತರ ಒಂದ್ ವರ್ಷ ಕಷ್ಟಪಟ್ಟಿದ್ದೆ. ಹೇಳ್ಬೇಕಂದ್ರೆ ನನಗಿಂತ ನಾನ್ ಶಿವನ್ ಸಹಿಸ್ಕೊಂಡಿದ್ದಕ್ಕಿಂತ ಡಬ್ಬಲ್ ಶಿವ ನನ್ನ ಸಹಿಸ್ಕೊಂಡೈತೆ. ಬೇರೆ ಏನಾದ್ರು ಶಿವ ಜಾಗದಲ್ಲಿ ಇದ್ದೀರೆ ಬಿಟ್ಬಿಟ್ಟು ಹೋಗ್ಬಿಡೋರು. ದುಡ್ಡಂತೂ ಲೆಕ್ಕನೇ ಆಗ್ತಾ ಇರ್ಲಿಲ್ಲ ಫ್ರೆಂಡ್ಸ್. ಶಿವ ಒಂದೊಂದ್ಸಲ ನನ್ಗೆ ನೆನ್ಪಿರ್ತಾ ಇತ್ತು, ಯಾರಾದ್ರೂ ಪೂಜಾರಿಗಳಾಗ್ಲಿ ದರ್ಗಾದಲ್ಲಾಗ್ಲಿ, ಆ ಕೆಲವು ಕಡೆ ದುಡ್ಡು ಕೇಳಲ್ಲ ಅಂತಾರೆ, ಕೆಲವು ಕಡೆ ಅದನ್ನೇ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಏನಾದ್ರೂ ಇಷ್ಟು ಕೇಳಿದ್ರೆ ಜೋಬಲ್ ಕೈ ಇಟ್ಟು ಎಷ್ಟೈತೆ ಅಂತಾನು ಎಣಿಸ್ತಾ ಇರ್ಲಿಲ್ಲ, ಹಂಗೆ ಕೊಟ್ಬಿಡ್ತಾಯಿತ್ತು. ಅಷ್ಟು ತ್ಯಾಗ ಮಾಡೈತೆ, ತ್ಯಾಗಮಯಿ ಶಿವಕುಮಾರ್. ಇನ್ನ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್ ನನ್ಗೆ ಆತರ ಯಾಕಾಯ್ತು ಅಂತ. ನನ್ಗೆ ಇನ್ನೂ ಯೋಚನೆ ಮಾಡಿದ್ರು ಗೊತ್ತಾಗ್ತಿಲ್ಲ. ನಾನು ಅನ್ಕೊಳ್ಳೋದು ಡಿಪ್ರೆಷನ್ ಅಂತ. ಶಿವ ಹೇಳ್ತಾ ಇಲ್ಲ ನನ್ಗೆ ಏನು ಅಂದ್ರೆ ಅದೆಲ್ಲ ನಿನ್ಗೆ ಹೇಳ್ಬಾರ್ದು ಸುಮ್ಮನೆ ಹಂಗೆ ಹಿಂಗೆ ಅಂತೈತೆ. ಅದಕ್ಕೆ ಕೇಳ್ತಾ ಇದ್ದೀನಿ, ಹೇಳು ವಿಡಿಯೋದಲ್ಲಾದ್ರೂ ಹೇಳಪ್ಪಿ.
ಅಲ್ಲ ಹೇಳ್ಬಾರ್ದು
ಇದೊಂಥರ ಕ್ವಶನ್ ಮಾರ್ಕ್ ತರ ಉಳ್ಕೊಬಿಡ್ತೈತೆ ನಮ್ಮ ಫ್ರೆಂಡ್ಸ್ ಮನ್ಸಲ್ಲಿ.
ಅದು. ನೀನು ಒಬ್ಬನೇ ಇದ್ದಾಗ ಮೆದರ್ಕೋತಿ.
ಹ್ಮ್ ನಾನು ಒಬ್ಳೆ ಇದ್ದಾಗ ಎದುರ್ಕೋತೀನಿ ಅಂದ್ರೆ ನಾನು ಒಬ್ಬಳೇ ಬಿಟ್ಬಿಟ್ಟು ಹೋಗಿ ಪ್ಲಾನಾ? ಯಪ್ಪಿ
ಏ ಅವೆಲ್ಲ ಹೇಳ್ಬಾರ್ದು ಸುಮ್ಮನೆ, ಅವೆಲ್ಲ ಆಗಿದ್ದವು.
ಹೇಳ್ಬಾರ್ದಾ? ಶಿವ ಹೇಳಲ್ವಂತೆ ಫ್ರೆಂಡ್ಸ್. ಅವೆಲ್ಲ ಏನೇನ್ ಮಾಡ್ತಿದ್ದೆ ನನ್ಗೆ ನೆನಪಿದ್ರೆ ನಾನು ಹೇಳ್ತಾ ಇದ್ದೆ. ಶಿವ ಹೇಳಲ್ವಂತೆ, ಯಾಕಂದ್ರೆ ಇದು ಒಂಟಿ ಮನೆ, ನಾನು ಎದುರ್ಕೊಳ್ತೀನಿ ನೆಕ್ಸ್ಟ್ ಶಿವ ನಾನು ಒಬ್ಳೇ ಇರ್ಬೇಕಾರೆ ಅಂತ ಹೇಳ್ತಾ ಇಲ್ಲ. ನಾವ್ ಯಾವಾಗಾರ ಊರಿಗೆ ಹೋಗಿ ಸೆಟ್ಲ್ ಆಗ್ತೀವಲ್ಲ, ಅವಾಗ ಅಕ್ಕಪಕ್ಕದಲ್ಲೆಲ್ಲ ಮನೆಗಳು, ಮನೆ ತುಂಬಾ ಜನಗಳು ಎಲ್ಲ ಇರ್ತೀವಲ್ಲ, ಅವಾಗ ಹೇಳ್ತೈತೆ, ಅವಾಗ ಕೇಳಿಸ್ತೀನಿ. ಆಮೇಲೆ ಶಿವ ಹೋದಾಗ ನೀವು ಒಬ್ಬರೇ ಇರ್ತೀರಾ ಭಯ ಆಗಲ್ಲ ಅಂತ ಹೇಳ್ತೀರಲ್ಲ ಫ್ರೆಂಡ್ಸ್. ಅದು ಹೆಂಗೆ ಆದ್ರೂ ಏನು ಇಲ್ಲ ಈ ಜಾಗದಲ್ಲಿ ಅಂದ್ರೂ ಒಂಟಿಯಾಗಿದ್ದು ಬಿಟ್ರೆ ಇಂಥ ಜಾಗದಲ್ಲಿ ಭಯ ಆಗೇ ಆಗ್ತೈತೆ. ಒಂದ್ ಸಣ್ಣ ಎಲೆ, ಮರದಿಂದ ಎಲೆ ಬೀಳೋ ಸೌಂಡುನು ಭಯಂಕರವಾಗಿ ಕೇಳಿಸ್ತಾ ಇರ್ತೈತೆ, ಯಾರೋ ಓಡಾಡೋ ಸೌಂಡು, ಈ ತರ ಎಲ್ಲ ನನ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಾನೆ ಇರ್ತೈತೆ. ಹೇಳ್ತಾನೆ ಇರ್ತೀನಿ ಶಿವಾಗೆ, ಒಬ್ಬನೇ ಬಿಟ್ಟು ಹೋಗ್ಬೇಡ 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 ಅಂತ.
ದೇವ್ರದ್ವ
ದೇವ್ರೆಲ್ಲ ಟೈಮ್ ಇರ್ತೈತ, ನಾನು ಒಬ್ಳೇನ ದೇವ್ರಿಗೆ ಭಕ್ತಿ?
ಕಟಾರಮ್ಮ ಕಟಾರಮ್ಮ.
ಅದು ಈ ಚಾಮುಂಡೇಶ್ವರಿ ಅಪ್ಪಿ, ದೇವ್ರ ಹೆಸರು ಗೊತ್ತಿಲ್ಲ.
ಹ್ಞೂ, ಎಲ್ಲ ಒಂದು ದೇವರು.
ಶಿವ ಏನಾದ್ರು ಬೈ ಚಾನ್ಸ್ ಊರಿಗೆ ಒಬ್ಬಳನ್ನ ಒಂದ್ ನೈಟ್ ಏನೋ ಬಿಟ್ಬಿಟ್ಟು ಹೋದ್ರೆ ನೈಟ್ ಫುಲ್ಲು ಆಂಜನೇಯನ್ ಸಾಂಗೇ ಇರ್ತೈತೆ. ನಿದ್ದೆ ಮಾಡಲ್ಲ, ಕಣ್ಣು ಮುಚ್ಚಲ್ಲ, ಹಾಡ್ ಹಾಕೊಂಡು ಒಂದ್ ಕಡೆ ಹಾಡ್ ಇಟ್ಬಿಟ್ಟು ಒಂದ್ ಕಡೆ ಟಿವಿ ನೋಡ್ತಾ ಇರ್ತೀನಿ. ಆತರ ನಿದ್ದೆ ಮಾಡಲ್ಲ, ಭಯ ಆಗೇ ಆಗ್ತೈತೆ. ಕೆಲವೊಂದ್ ಸಿಚುವೇಶನ್ ಹೋಗ್ಲೇಬೇಕು, ನನ್ನನ್ನು ಕರ್ಕೊಂಡು ಹೋಗಕ್ಕಾಗಲ್ಲ, ಆ ತರ ಸಿಚುವೇಶನ್ ಬಂದೇ ಬರ್ತೈತೆ. ಅವಾಗ ಏನ್ ಮಾಡಕ್ಕಾಗಲ್ಲ. ಇಲ್ಲೇನೋ ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ಯಾರು ಯಾರು ಪರಿಚಯನೂ ಇರಲ್ಲ ನಮ್ಗೆ, ಹೋಗಿ ನೈಟಲ್ಲಿ ಇರ್ಬೋದು ಅಂತೆಲ್ಲ ಪರಿಚಯನೂ ಮಾಡ್ಕೊಂಡಿಲ್ಲ. ಮತ್ತೆ ಇಲ್ಲಿರೋರು ಯಾರು ಇದೇ ಊರವ್ರಾದ್ರೆ ಒಂದ್ ಒಂಥರ ಧೈರ್ಯ ಇರ್ತೈತೆ, ಹೋಗಿ ಯಾರ ಮನೇಲಾದ್ರೂ ಇರ್ಬೋದು, ನಾವ್ ನೈಟ್ ಅಡ್ಜಸ್ಟ್ ಮಾಡ್ಕೊಂಡಂತ. ಈ ಕಡೆ ಇರೋರು ಎಲ್ಲಾರು ಬಾಡಿಗೆಗೆ ಬಂದಿರೋರೆ. ಈ ಕರ್ನಾಟಕದವ್ರಂತೂ ಯಾರು ಎಲ್ಲ ಔಟ್ ಆಫ್ ಕಂಟ್ರಿ, ಆಂಧ್ರ, ಯಾವ ಮಹಾರಾಷ್ಟ್ರದಿಂದ ಬಂದಿರೋರೆಲ್ಲ ಇದ್ದಾರೆ ಈ ಕಡೆ. ಹಂಗಾಗಿ ನಾನು ಯಾರ ಮನೆಗೂ ಹೋಗಲ್ಲ. ತುಂಬಾ ಜನ ಹೇಳ್ತಿರಲ್ಲ ಒಬ್ರೇ ಇರ್ಬೇಡ್ರಿ ಶಿವಣ್ಣ ಊರ್ಗ್ ಹೋದಾಗ ಎಲ್ಲಾದ್ರೂ ಅಲ್ಲಿ ಅಕ್ಕಪಕ್ಕ ಮನೇಲಿ ಇರ್ರಿ ಅಂತ. ಈ ನಮ್ಮವ್ರು ಯಾರು ಇಲ್ಲ, ಯಾಕಂದ್ರೆ ಇಲ್ಲಿ ನಮ್ಮವ್ರು ನಂಬಿ ನಮ್ ಅವ್ರ ಮನೇಲಿ ಇರೋದೇ ಡೇಂಜರ್ ಅಂತ ಅನ್ಕೊಳ್ತೀವಿ ನಾವು. ಅಂತದ್ರಲ್ಲಿ ಅವ್ರು ಹೊರ ಹೊರ ರಾಜ್ಯಗಳಿಂದ ಬಂದಿರ್ತಾರ, ಅವ್ರನ್ನ ಹೆಂಗ್ ನಂಬೋದು? ಅಪ್ಪಿ ನಾನೇ ಹೇಳ್ತಾ ಇದ್ದೀನಿ.
ಎಂತ ನಮ್ಗೆಲ್ಲ ದೇವ ನಮ್ಗೆ ಕಾಣಿಸಲ್ಲ ಎಲ್ಲವೇ ತಳ್ಳೈತೆ.
ಇಷ್ಟೊತ್ತು ಒಂದ್ಸಲ ತಳ್ಳೈತೆ.
ಒಂದು ದಿವಸ ಅದುಮದೆ
ಅದು ಮೈತೆ ಹೆಂಗೆ
ಹ್ಞೂ ಮೇಲೆ ಮುಲ್ಕೊಳದೆ.
ಮೇಲೆ ಮಲ್ಕೊಂಡೈತಾ? ಹಂಗಾರೆ ನೀನ್ ಹಳೆ ಡಬ್ಬಿ ಯಾರವಾಗಿ ಹಾಕ್ಸ್ಕೊಂಡ್ ಬಂದವ್ರಪ್ಪಿ.
ಆಮೇಲೆ ಆಮೇಲೆ ಎಲ್ಲಿ ನನಗೇನು ಎದುರಿಸಲ್ಲ ಎಲ್ಲುವೆ.
ಹಾ
ಹ್ಞೂ, ಎಲ್ಲಿ ಕಾಣಿಸಿಲ್ಲ.
ಇವ್ರ ಶಿವ ಅಲ್ಲ ಫ್ರೆಂಡ್ಸ್, ಇವ್ರ ಅಮ್ಮ ಹೇಳ್ತಾ ಇರ್ತೈತೆ ಇನ್ನೂ ಭಯಂಕರವಾಗಿ.
ಹ್ಞೂ, ನಮ್ಮ ಅಮ್ಮಾರು ಕಾಡಿಗೆ ಹೋಗಿದ್ದಾಗ ಕೋಲೆ ಎತ್ಕೊಂಡು ಕಡ್ದಿರೋ ಗಳ ಬಿದಿರು ಹೊಡೆಯುವಂತ ಕಲ್ ಮೇಲೆ ಚಿಗ್ ಚಿಗ್ ಚಿಗ್ಗಿ ಅಂತ. ಹ್ಞೂ ಲೇ ಹೊಡೆಯುವಂತೆ ಮೋನದು.
ಅದು ನಾನು ಹೇಳ್ತೀನಿ ನಮ್ಮ ಫ್ರೆಂಡ್ಸ್ಗೆ, ಇವ್ರಮ್ಮ ಹೇಳ್ತಿತ್ತು ಫ್ರೆಂಡ್ಸ್ ಆವಾಗ ಅವಾಗ ಇವ್ರಿಗೆಲ್ಲ ಹೇಳ್ಬೇಕಾದ್ರೆ ನಾನು ಕೇಳಿಸ್ಕೊಂಡಿದೀನಿ. ಇವ್ರು ಪ್ರೆಗ್ನೆಂಟ್ ಅಲ್ದಾನೆ ನಿನ್ ಶಿವ ಹೊಟ್ಟೆ ಒಳಗಿದ್ದಾಗ ಅವಾಗ ಅವ್ರು ಕಾಡಿಗೆಲ್ಲ ಹೋಗಿ ಬಿದಿರು ಕಡ್ಕೊ ಬರೋರಂತೆ. ಅಂದ್ರೆ ಮಾರ್ಬಿಟ್ಟು ಅದರಲ್ಲೇ ಊಟ ಮಾಡೋದು, ರೇಷನ್ ಅದು ಇದು ತಗೊಳ್ಳೋದು ಆತರ. ನಮ್ ತಾತ, ಇವ್ರಪ್ಪ, ಇವ್ರ ತಾತ ಅಂತ ಕರಿತೀನಿ ನಾನು, ಅವ್ರು ಮೊದ್ಲು ಹೋಗಿರ್ತೀನಿ ಆಮೇಲೆ ಊಟ ತಗೊಂಡ್ ಬಾ ಅಂತ ಹೇಳಿದ್ರಂತೆ.
ಹ್ಞೂ
ಶಿವ ಪ್ರೆಗ್ನೆಂಟ್ ಅಲ್ಲಿ ಇವ್ರಮ್ಮ ಅಡ್ಗೆ ಮಾಡಿ ರೊಟ್ಟಿ ಏನೋ ಎತ್ಕೊಂಡು ಬುಟ್ಟಿನ ತಲೆ ಮೇಲೆ ಇಟ್ಕೊಂಡು ಹೋಗ್ತಾರಲ್ಲ, ಆಗ ಆತರ ಹೋಗ್ತಿತ್ತಂತೆ. ಆ ನಮ್ ತಾತ ಅಲ್ವಂತೆ, ನಮ್ ತಾತನ್ ತರನೇ ದೆವ್ವಗಳು ಕರ್ಕೊಂಡ್ ಕರ್ಕೊಂಡು ಹಾ ಬಾ ಬಾ ಅಂತ ಕರ್ಕೊಂಡು ಕರ್ಕೊಂಡೇ ಹೋಗ್ಬಿಟ್ಟಿತ್ತಂತೆ.
ಹ್ಞೂ ಕೂಗೋದ ಕೂಗೋದಂತೆ. ಏ ಮಂಗೆ ಮಂಗೆ ಅನ್ನೋದಂತೆ.
ಅಪ್ಪಿ ನಿನ್ ಎಫೆಕ್ಟ್ ಎಲ್ಲ ಕೊಡ್ಬೇಡಪ್ಪಿ, ಭಯ ಆಗ್ತೈತೆ.
ಬಾ ಇಲ್ಲಿದ್ದೀನಿ ಬಾ ಇಲ್ಲಿದ್ದೀನಿ ಬಾ ಇಲ್ಲಿದ್ದೀನಿ ಬಾ ಅನ್ನೋದಂತೆ ಲೇ.
ಯಪ್ಪ, ನಿಮ್ಮ ಅವನು ಭಯ ಆಗ್ಲಿಲ್ಲ?
ಯಾವಾಗಿಲ್ಲ ಗೊತ್ತಾಗು ಧೈರ್ಯ ಮೋಹನ್ಗೆ.
ಇವಾಗ ಭಯ
ಬರಲ್ಲ ಇದ್ದೀನಿ ಇಲ್ಲಿದ್ದೀನಿ ಅನ್ನೋದಂತೆ.
ಹೋಗೆ ಬಾರೆ ಅಂತ ಇವರಪ್ಪ ಕರೆಯೋದು. ಬಾರೆ ಬಾರೆ ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಂದ್ರೆ ಇವ್ರಮ್ಮ ಹೋಗ್ತಾನೆ ಇತ್ತಂತೆ. ಅರ್ಧ ಕಾಡು ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟಿತ್ತಂತೆ. ಆಮೇಲೆ ಹೆಂಗ್ ವಾಪಸ್ ಬಂದ್ರು ಅವರು? ದೇವ ಜೊತೆ ಫೈಟ್ ಮಾಡ್ತಾರ?
ಹ್ಞೂ ಗೊತ್ತಾಗೋಯ್ತಲ್ಲ ಇಷ್ಟು ದೂರ ಅಂತ.
ಆ ಇಷ್ಟ ದೂರ ಬಂದೈತಂದ್ರೆ ಆ ಬಿಟ್ಬಿಟ್ಟು ಕಾಡಲ್ಲಿ ನಿಮ್ಮ ಅವ್ವನ್ ಬಿಟ್ಬಿಟ್ಟು.
ಆಮೇಲೆ ನಮ್ಮ ಅಪ್ಪ ಬಂದ್ಬಿಟ್ಟಿದ್ದಂತೆ ಮನೆಗೆ. ಹ್ಞೂ ಎಲ್ಲಿ ನಮ್ಮ ಅಪ್ಪ ಬಂದ್ಬಿಟ್ಟಿದ್ದಂತೆ, ಮೋ ಎಲ್ಲ ಹೊಂಟೋಗಿತ್ತಲ್ಲ, ಕರ್ಕೊಂಡು ಹೊಂಟೋಗಿತ್ತಲ್ಲ ಅದು.
ಹಾ ದೇವಾ.
ಹಾಂ, ನಮ್ಮ ಅಪ್ಪ ಬಂದಂತೆ ಮನೆಗೆ ಬಂದು ನೋಡಿದ್ರೆ ನಮ್ಮವ್ವ ಆಮೇಲೆ ಬತ್ತಂತೆ.
ಹ್ಮ್ ಸದ್ಯ. ಅದಕ್ಕೆ ನೀನ್ ಅವಾಗ ಅವಾಗ ನನ್ಗೆ ಹಿಂಗೆಲ್ಲ ಕುರಾಯಿಸ್ತಾ ಲುಕ್ ಕೊಡ್ತೀಯಾ?
ಹ್ಞೂ, ನಾನು ಹಿಂಗೆ ಅವಾಗ
ನೀನ್ ಎಲ್ಲಿ ಹುಟ್ಟಿದಂತ ಹೇಳಪ್ಪಿ?
ನಾನೆಲ್ಲಿ ಹುಟ್ಟಿದ್ದೆ? ಊರಲ್ಲಿ ಹುಟ್ಟಿದ್ದೆ,
ಮತ್ತೆ ನನ್ಗೆ ಕಾಡಲ್ಲಿ ಹುಟ್ಟಿದ್ ಕಾಡಲ್ಲಿ ಹುಟ್ಟಿದ್ ಅಂತ ಹೇಳ್ತಾರೆ ಫ್ರೆಂಡ್ಸ್ ಆವಾಗ ಅವಾಗ.
ಕಾಡಲ್ಲಿ ಹುಟ್ಟಿಲ್ಲ.
ನನಗ್ ಭಯ ಆಗ್ತೈತೆ, ಶಿವ ಕಾಡಲ್ಲಿ ಹುಟ್ಟಿತೀರೋ, ಚಿಂಪಾಂಜಿಗಳೆಲ್ಲ ಮೊದ್ಲು ಎತ್ಕೊಂಡು ಮಹೇಂದ್ರ ಬಾಹುಬಲಿ ಅಂತ ಕಾಡಿಗೆಲ್ಲ ತೋರಿಸಿದ್ವೇನೋ.
ಕಾಡಲ್ಲಿ ಮಲಗಿಸಿದ್ರು.
ಹಾ
ಆಗ ಬಿದಿರೆತ್ಕೋವಾಗ ಆಗ.
ಆಗ ಕಾಡ್ಗೆಲ್ಲ ಹೋಗ್ ಬರೋರು ಫ್ರೆಂಡ್ಸ್, ಆನೆಗಳೆಲ್ಲ ಇರೋವಂತೆ ಒಂದ್ ಗೊತ್ತಾಗೋದಂತೆ ಇವ್ರಿಗೆ, ಆನೆಗಳು ಯಾವ ಕಡೆ ಇದಾವೆ, ಆ ಕಡೆ ಹೋಗ್ಬಾರ್ದು ಅಂತೆಲ್ಲ. ಇವಾಗ ಹೋಗಂಗಿಲ್ಲ, ತುಂಬಾ ವರ್ಷಗಳಿಂದ ಎಲ್ಲ ಅದು ಗೌರ್ಮೆಂಟ್ ಸೇರ್ಕೊಂತಲ್ಲ ಸುಮಾರು ವರ್ಷ.
ಹ್ಞೂ, Central government.
ಮತ್ತೆ ನಿಮ್ಮನೆ ಹತ್ರ ಎಕ್ಸ್ಪೀರಿಯನ್ಸ್ ಆಗ್ಲಿಲ್ಲಪ್ಪಿ
ಮನೇಲಿ ಏನು ನನಗೆ ಗೊತ್ತಿಲ್ಲ, ಯಾವ ಹೆಸರು ಹೆಸರಲ್ಲ, ಬಡ್ಕವ್ ನಾಯಿಗಳು ಅಷ್ಟೇ.
ನಾಯಿಗಳು ಕೂಗೋದು?
ಅವೇ ದೆವ್ವಗಳವೆ, ಆದರೆ ನಮ್ಮ ಕಣ್ಣು ಕಾಣಿಸ್ಲಿಲ್ಲ ಯಾವತ್ತು.
ನಿನ್ ಫೆಕ್ಸ್ ಹಾಕ್ಸ್ಕೊ ಮೇಲೆ ಕಾಣಿಸ್ತವೆ.
ಹ್ಞೂ, ಅಷ್ಟು ನಾನು.
ನಾಯಿಗಳೇನಾದ್ರು ನೈಟಲ್ಲಿ ಜಾಸ್ತಿ ಸೌಂಡ್ ಮಾಡ್ತಾವಲ್ಲ ಫ್ರೆಂಡ್ಸ್, ಅವಾಗ ಕಾಣಿಸುತ್ತಂತೆ.
ನಾಯಿಗೆ ಹಸುಗೆ.
ನಾಯಿಗೆ, ಹಸುಗೆ, ಬೆಕ್ಕು.
ಬೆಕ್ಕು ಬೆಕ್ಕೆ ದೆವ್ವ.
ಬೆಕ್ಕನ್ ಮನೆ ಸಾಕ್ತಾರಲ್ಲಪ್ಪ, ದೇವನ್ ಬೇಡ ಫ್ರೆಂಡ್ಸ್, ಶಿವ ಗೊತ್ತಿಲ್ಲ. ಅಂದ್ರೆ ಯಾಕೆ ನಾವು ಬೆಕ್ಕನ್ನ ಅಷ್ಟು ಕೆಟ್ಟದ್ ಅನ್ಕೊಳ್ತೀವಿ ಅಂದ್ರೆ, ಆ ಯಾವ್ದೇ ಬೆಕ್ಕಾಗ್ಲಿ ಒನ್ ಟೈಮ್ ಆಗ್ಲಿ ಈ ಕಾಲದಲ್ಲಿ ಹೋಗಲ್ಲ ಬಿಡಿ. ಯಾಕಂದ್ರೆ ಸಿಟಿಗಳಲ್ಲಿ ಬೆಕ್ಕನ್ ಸಾಕೊಂಡಿರ್ತಾವ, ಅವಾಗ ಗೊತ್ತಾಗಲ್ಲ. ಆಗಿನ ಕಾಲದಲ್ಲಿ ಬೆಕ್ಕುಗಳನ್ನ ಒಂದು ನೈಟ್ ಆದ್ರೂ ಅವು ಸ್ಮ ಇದು ಸ್ಮಶಾನಕ್ಕೆಲ್ಲ ಹೋಗ್ಬಿಟ್ಟು ಬರೋತೆ.
ಏ ಬೆಕ್ಕನ ರೂಪದಲ್ಲಿ ಬರ್ತವೆ, ತಿರ್ಗಾ ಮ್ಯಾಕೆ ರೂಪದಲ್ಲಿ ಬರ್ತವೆ, ಹಂದಿ ರೂಪದಲ್ಲಿ ಬರ್ತವೆ, ಹಂದಿ ಥರ ಬರ್ತವೆ, ಬೆಕ್ಕು ಥರ ಬರ್ತವೆ.
ಬಂದು ಬಂದು ಅದೇ ಬಂದು
ಬಂದು ಏನು ಮಾಡಿ ಎದುರಿಸ್ತವೆ, ಏನೋ ಇದು ಅದುಮ್ತವೆ,
ಆ
ಬಾ ಬಾ ಕರ್ಕೊಯ್ತೀನಿ ಮಶಾಣಕ್ಕೆ ಅಂತ.
ನಿಮ್ ಮುಂದೆ ನಡಿ, ನಾವು ಬರ್ತೀವಿ ಅಂದ್ಬಿಟ್ಟು ಹಿಂದೆ ಹೋಗೋಣ.
ಹ್ಞೂ
ಯಪ್ಪ ಶಿವ ಭಯ ಆಗ್ತೈತೆ ಫ್ರೆಂಡ್ಸ್ ಒಂದೊಂದ್ಸಲ ಹೇಳ್ಬಿಟ್ಟು. ನೀವು ನೈಟ್ ಟೈಮ್ ಎಲ್ಲಾದ್ರೂ ಜರ್ನಿ, ಗಂಡ್ ಮಕ್ಳು ಯಾರೋ ಜರ್ನಿ ಮಾಡ್ಬೇಕಾದ್ರೆ ಹೇಳ್ತೀನಿ,
ನಾನು ನೈಟಲ್ಲೆಲ್ಲ ಹೋಗಿದ್ನಪ್ಪ, ನನಗೇನೂ ಅನಿಸಿಲ್ಲ. ಯಾವ
ಯಾವ್ದಿಲ್ಲ ಫ್ರೆಂಡ್ಸ್, ಹತ್ತು ಗಂಟೆ ಮೇಲೆ ಶಿವ ಎಲ್ಲೂ ಹೋಗಲ್ಲ.
ಊರ ಕಡೆ ಹೋದಾಗ ಒಂದ್ಸತಿ ಹನ್ನೆರಡು ಗಂಟೆ ಇರ್ತಲ್ಲ, ಆ ಕಡೆಯಿಂದ ಬಂದಾಗ ಒಂಬತ್ತು ಗಂಟೆ ಎಂಟು ಗಂಟೆ ಇರ್ತಲ್ಲ.
ಒಂದೇ ದಿನ ಹೋಗಿದ್ದು ಅಲ್ಲಿ ಕನಕಪುರದಲ್ಲಿ ಆರು ಗಂಟೆಗೆ ಜಾಗ ಬಿಟ್ಟಿರ್ತೈತೆ ಫ್ರೆಂಡ್ಸ್, ಆಮೇಲೆ ಒಂಬತ್ತು ಗಂಟೆಗೆ ಇಲ್ಲಿ ಬಂದಿರ್ತೈತೆ ಅಷ್ಟೇ, ಅವಾಗ ಬೆಳಕಿರ್ತೈತೆ.
ಹ್ಞೂ ಹತ್ತು ಗಂಟೆ ಹನ್ನೆರಡು ಗಂಟೆ ಬರ್ತದೆ.
ಸರಿ ಅಪ್ಪ, ನೀನ್ ಶಕ್ತಿಮಾನ್ ಅಂತಾನೆ ಇಟ್ಕೋ. ಓಕೆ ಫ್ರೆಂಡ್ಸ್, ಶಿವನ್ ಹೋಗ್ಲಾ ಒಂದ್ ಸ್ವಲ್ಪ ಹೊತ್ತು, ದೇವಭೂತಕ್ಕೆ ಭಯ ಬಿಡಲ್ಲ ಶಕ್ತಿಮಾನ್.
ಹ್ಞೂ ನನ್ನ ನಿದ್ದೆ ಬರ್ತದೆ.
ಹ್ಞೂ ಇರು, ನಮ್ಮ ಫ್ರೆಂಡ್ಸ್ಗೆ ಇನ್ನೊಂದು ಲಾಸ್ಟ್ ಮೆಸೇಜ್ ಕೊಡ್ತೀನಿ. ಹೆಣ್ಮಕ್ಳು ಆ ಜಾಸ್ತಿ ಹುಷಾರಾಗಿರಿ. ಮತ್ತೆ ಮಧ್ಯಾಹ್ನದ ಹೊತ್ತು ತಲೆ ಬಿಟ್ಕೊಂಡು ತಲೆ ಸ್ನಾನ ಮಾಡ್ತಾ ತಲೆ ಬಿಟ್ಕೊಂಡು ಓಡಾಡೋದು ಆ ಥರ ಈ ತರ ಎಲ್ಲ ಮಾಡಬೇಡಿ. ಗೊತ್ತಾಗಲ್ಲ, ನೆಗೆ ಪಾಸಿಟಿವ್ ಅಂದ್ರೆ ನೆಗೆಟಿವ್ ಇದ್ದೇ ಇರುತ್ತಲ್ಲ, ಆ ಅರ್ಥದಲ್ಲಿ ಹೇಳ್ತಾ ಇರ್ತೀನಿ. ಮತ್ತೆ ಗಂಡ್ಮಕ್ಳು ಯಾರಾದ್ರೂ ನೈಟ್ ಟೈಮ್ ಜರ್ನಿ ಮಾಡ್ತಿರಲ್ಲ, ಡ್ರೈವರ್ಸು ಅವ್ರು ಇವ್ರು ಇರ್ತಿರಲ್ಲ, ಏನಾದ್ರೂ ಮಧ್ಯರಾತ್ರಿ ನಿಮ್ಗೆ ಏನಾದ್ರು ಪ್ರಾಣಿಗಳು ಅಡ್ಡ ಬಂದಾಗ ನಿಂತ್ಕೊಂಡಾಗ ರೋಡಲ್ಲಿ, ಮತ್ತೆ ವಯಸ್ಸಾಗಿರೋರ್ ತರ ನಿಂತ್ಕೊಳ್ತಾರೆ, ಮಕ್ಕಳ ತರ ನಿಂತ್ಕೊಳ್ತಾರೆ, ಕಾರಿಂದ ಇಳಿದ್ಬಿಟ್ಟು ಗಾಡಿಯಿಂದ ಇಳಿದ್ಬಿಟ್ಟು ಹತ್ರ ಹೋಗಿ ಮಾತಾಡ್ಸೋದು ಅದೆಲ್ಲ ಮಾಡಬೇಡಿ. ಇವಾಗ ನೋಡ್ತಾನೆ ಇರ್ತೀವಿ ಆಲ್ರೆಡಿ ಸಿಟಿ ಸಿ ಸಿ ಕ್ಯಾಮ್ರಾಗಳಲ್ಲಿ ಸಿಕ್ಕಾಕೊಬಿಟ್ಟಿದಾವೆ ಸುಮಾರು. ಹಂಗಾಗಿ ಹುಷಾರಾಗಿರ್ರಿ. ನೀವೇ ಶಕ್ತಿಮಾನ್ ಅನ್ಕೊಂಡು ಹೋದ್ರೆ ಅಲ್ಲಿ <laughs> ಹೆಂಗಂಗೆ ಇರ್ತವೆ. ಅದಕ್ಕೆ ಆಂಜನೇಯ ನೆನ್ಸ್ಕೊಳ್ಳೋಣ. ನೀವು ಕೇಳಿದಕ್ಕೆ ನಾನು ಹೇಳ್ಬಿಟ್ಟೆ. ಇವತ್ತು ನೈಟ್ ನಂಗೆ ನಿದ್ದೆ ಬಂದಾಗೆ ನಾನು ನಿದ್ದೆ ಮಾಡ್ದಂಗೆ. ಏನ್ ಹೇಳ್ತೀಯಪ್ಪಿ ಕೊನೆದಾಗೆ?
ಕೊನೆದಾಗಿ ಹುಷಾರಾಗಿರ್ರಿ ನೈಟ್ ಹೊತ್ತು.
ನೈಟಲ್ಲ ಆಗ್ಲಲ್ಲೂ ಹುಷಾರಾಗಿರಿ, ಹೆಣ್ಮಕ್ಳು ಜಾಸ್ತಿ ಹುಷಾರಾಗಿರಿ. ಯಾಕಂದ್ರೆ ನಾವು ಸಾಫ್ಟ್ ಜಾಸ್ತಿ, ಗಂಡ್ಮಕ್ಳಿಗೆ ಧೈರ್ಯ ಜಾಸ್ತಿ. ನಾವು ಪ್ರತಿಯೊಂದಕ್ಕೂ ಅಳೋದು ಅದು ಇದು ಮಾಡ್ತೀವಲ್ಲ, ಬೇಗ ನಾವು ನೆಗೆಟಿವ್ಗೆ ಅಟ್ರಾಕ್ಟ್ ಆಗೋದು. ನೋಡಿ ಈಗ ಕೆಟ್ಟದಾಗಿ ಯಾರಾದ್ರೂ ಹೇಳ್ಕೊಡ್ತಾ ಇದ್ರೆ ಹಂಗಿಂಗೆ ಕೇಳಿಸ್ಕೊಳ್ತೀವಿ, ಒಳ್ಳೇದಾಗ ಯಾರು ಉಗಿದು ಹೇಳ್ತಾ ಇದ್ರು ನಾವು ಕೇಳಿಸ್ಕೊಳಲ್ಲ, ಆ ಥರ ಹೆಣ್ಮಕ್ಳು. ಓಕೆ ಫ್ರೆಂಡ್ಸ್, ಏನ್ ಹೇಳ್ತೀಯ?
ಏನು ಹೇಳ್ತೆ, ಹುಷಾರಾಗಿರ್ರಿ ನೈಟಲ್ಲಿ.
ಹುಷಾರಾಗಿರ್ರಿ. ದೇವಬುಧ ಕಾಣಿಸ್ರೆ ನಾನು ಕರೀರಿ,
ನನ್ನ ಕರೆದ್ರಿ.
ನನ್ ಯಾಕೆ ಕರ್ದಿರಿ ಅಂತಿದ್ದೆ. ಇದೆಲ್ಲ ನಿಜ ಫ್ರೆಂಡ್ಸ್, ನನ್ನ ಲೈಫಲ್ಲಿ ಆಗಿದ್ದು. ಶಿವ ಹೇಳಿದ್ದು ನಿಜನೇ. ನಿಮ್ಗೆ ಇನ್ನು ಶಿವರ ಊರಿಗೆ ಹೋದಾಗ ಅವ್ರ ಅಪ್ಪ ಅವ್ರ ಮಾತ್ರ ಹೇಳಿಸ್ತೀನಿ ಒಂದ್ಸಲ ಯಾವಾಗ್ಲಾದ್ರು.
ಹ್ಞೂ
ಆ ಫುಲ್ ಗಡಗಡ ಅನ್ನೋ ತರ ಹೇಳ್ತಾರೆ ರಿಯಲ್ ಸ್ಟೋರಿಗಳು. ಆ ಕಾಲದಲ್ಲಿ ಫುಲ್ ಸ್ಟ್ರಾಂಗ್ ಆಗಿದ್ವು ದೆವ್ವಗಳು, ಇವಾಗ ದೇವ್ರುಗಳೆಲ್ಲ ಜಾಸ್ತಿ ಆದ್ವಲ್ಲ, ಹಂಗಾಗಿ. ನಾನು ಮತ್ತೆ ನೀವು ಅಲ್ಲಿ ಹೊರಗಡೆ ನೋಡ್ತೀರ ಆಂಜನೇಯನ ಫೋಟೋ ನಮ್ಮ ಮನೇಲಿ ಹಾಕ್ ಹಾಕೋಬಾರ್ದು ಅಂತಾರೆ, ಇಂಥ ಜಾಗದಲ್ಲಿ ಹಾಕೊಳ್ಳಬೇಕಾದ ಪರಿಸ್ಥಿತಿ, ಹಂಗಾಗಿ ಹಾಕೊಂಡಿದ್ದೀನಿ. ಬಾಗಿಲು ಹೊರಗಡೆ, ಬಾಗಿಲು ಮೇಲೆ ಹೊರಗಡೆ ಆಂಜನೇಯನ್ ನಂಬ್ಕೊಂಡಿದ್ದು ಬಿಡೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye friends. ನೈಟಲ್ಲಿ ಯಾರು ನೋಡಬೇಡಿ video.
Good night.
Good night.